ಸ್ವಾಮಿ ಕಟ್ ಮಾಡಿಲ್ಲ ಅಂತಾರೆ.
ಕುಮಾರಪುರ.
ಪಂಚ ಕೆಳಗೆ ಬಿದ್ದು ನಾಯಿ ಹಂಗಂತ ಹಿಂಗನ್ನಲ್ಲ, ನಾಯಿ ಸ್ವಾಮಿ
ಖಂಡಿತ 12 ಗಂಟೆ 1 ಗಂಟೆಗೆ, 12 ಗಂಟೆಯಿಂದ 1 ಗಂಟೆಗೆ ಪಾಪನ ಕರ್ಕೊಂಡ್ ಬರ್ರಿ ಎಲ್ಲ.
ಹ್ಮ್.
ನಾಯಿ ರೂಪದಲ್ಲಿರೋ ಶಕ್ತಿ ಕಣ ದೆವ್ವ.
ಅಣ್ಣ ಅಣ್ಣ
ಅಣ್ಣ, ಇದು ಗಾಡಿ ಇದು ಖಂಡಿತ ಇದು ಬನ್ನಿ 12:30 1 ಗಂಟೆಗೆ.
ಇದು ನಾಯಿ ಅದು.
ಇದಕ್ಕೆ ಏನಕ್ಕೆ ಅಂದ್ರೆ ನಾವು ಪತ್ರಿಕೆಗೆ ಆಗ್ತಿರ್ಲಿಲ್ಲ.
ಹಾ.
ಅಣ್ಣ ಅಣ್ಣ ಅಣ್ಣ,
ನಾಯಿ ಮುಖಾಂತರ ಕರುಣೆ ನಿನ್ನ ಕಚ್ಚಕ್ ಬಂದಿರೋದ್ ನಿನ್ಗೆ ಗೊತ್ತಾಯ್ತಾ?
ಹಲೋ
ನಿನ್ನ ಸ್ಪರ್ಶ ಮಾಡಕ್ ಬಂದೈತೆ.
ಹಲೋ
ಬಂತು ಮಕ್ಳಿಗೆ.
ಯಾರು ಹೇಳೋಣ ಬಿಡೋಣ,
ಹಲೋ,
ಯಾರಿಗೂ ಹೇಳೋದೇ ಬೇಡ. ಅವನು ಅಮ್ಮ ಸುಮ್ಮನೆ ಹಾಕಿ ಸುಮ್ಮನೆ ಸ್ವಿಚ್ ಆಫ್ ಮಾಡಿ ಮನಿಕೊಂಡ್ಬಿಡ್ತೀನಿ.
ಹಲೋ ಅಣ್ಣ.
ಹಾ, ಹೇಳ್ರಿ ಹೇಳ್ರಿ ಅಕ್ಕ.
ಅಣ್ಣ, ಅಮ್ಮ, ಅಣ್ಣ
ಯಾವಾಗ ಮನೆ ಕಾಣೋ ಸ್ವಾಮಿ ಇಲ್ಲಿ
ಓ
ಅದು ಮಾತ್ರ ನಾಯಿ ಅದು.
ಅಣ್ಣ, ಏ ನೀರ್ ತಗೊಂಬರ್ರಿ, ನೀರ್ ತಗೊಂಬರ್ರಿ. ಅಮ್ಮ ಸುಸ್ತಾಗ್ಬಿಡೈತೆ ಅಮ್ಮಂಗ್, ಬರ್ರಿ ನೀರ್ ತಗೊಂಬರ್ರಿ, ನೀರ್ ತಗೊಂಬರ್ರಿ ಅಣ್ಣ.
ಬರುತ್ತೆ.
ನಮಸ್ಕಾರ ಗೌಡ್ರೆ. ನಮಸ್ಕಾರ.
ಅಣ್ಣ
ಚೂರ್ ಮುಂದಕ್ಕೆ
ಹೇಳಿ.
ಅಣ್ಣ ಅಣ್ಣ,
ಮಾಡ್ಕೊಂಡ್ ಬರುತ್ತೆ ಅದು. ಹೋಗು, ಚೂರ್ ಮುಂದೆ ಹೋಗು.
ನರಸಿಂಹಣ್ಣ.
ಏನ್ ಹೇಳಿ, ಏನ್ ಡೆಲಿವರಿನಾ?
ಹ್ಮ್ ಅಣ್ಣ.
ಹ್ಮ್, ಆಯ್ತು ಆಯ್ತು. ಇದು ಯಾರು ಯಾರು ಹೇಳಿ?
ನರಸಿಂಹಣ್ಣ ಯಾಕಣ ಸತ್ತೋಯ್ತಂತೆ ನಮ್ಗೆ ಗೊತ್ತೇ ಆಗಿಲ್ಲ ಅಣ್ಣ. ನಮ್ಗೆ ಯಾಕಣ ಇಂಥದ್ದು? ಅವ ಅಣ್ಣ ಬಾಬು ಎಷ್ಟು ಒಳ್ಳೇದ್ ಕೇಳಣ, ನಮ್ಮ ಅಣ್ಣ ತಮ್ರು ಇದ್ದಂಗೆ ಇದ್ವಿ ನಾವು. ಏನಾಯ್ ಸತ್ತೋಯ್ತಣ್ಣ?
ಪಂಚೆ ಐತಲ್ವಾ?
ಆ
ನರಸಿಂಹಣ್ಣ ಏನ ಸತ್ತೋಯ್ತಣ್ಣ? ನಮ್ಮ ಅಣ್ಣ ತಮ್ಮರು ಇದ್ದಂಗಿದ್ದು.
ಮಗನ್ ಬೀಗ್ರ ಊಟ ಮಾಡೋಣ ಅಂದ್ರೆ ಬರೇ ಸಾವು ಸುದ್ದಿನೇ ಗೊತ್ತ ಹೇಳ್ತಾರಲ್ಲ ಇವ್ರು. ಸುಮ್ನೆ ಸುಮ್ನೆ ನಮ್ಮನ್ ನಾಳೆ ಬೀಗ್ರ ಊಟ ಇವೆಲ್ಲ ಫೋನ್ ಮಾಡೋಣ ಅಂತ ನಾನ್ ಮಾಡಿದ್ರೆ ಎಲ್ಲೋ ಒಂದಿಷ್ಟು ಮೂರ್ ಕಾಸು ಮಾಡಿಕೊಂಡು ಎಲ್ಲ ಖರ್ಚು ಮಾಡಿ ಹಿಂಗ್ ಹೇಳ್ತಾರಲ್ಲ ಇವ್ರು ನಮ್ಮ. ನನಗೆ ಯಾಕೋ ನನಗೂ ಸತ್ತವಂಗ ಆಗ್ತಾ ಐತಿ.
ನರಸಿಂಹಣ್ಣ ಏನಾಯ್ತು ನರಸಿಂಹಣ್ಣಂಗೆ? ಅಣ್ಣ ನೀವ್ ಯಾರಣ್ಣ? ನೀವ್ ದೇವ್ರಂಗ್ ಸಿಕ್ಕಿದ್ದೀರ? ಯಾರಣ್ಣ ನೀವು? ಯಾರಣ್ಣ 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 ನೀವು? ನಿಮ್ ಹೆಸ್ರೇನಣ್ಣ? ನೀವ್ ಎಲ್ಲಿರೋದಣ್ಣ? ಅಣ್ಣ ನೀವ್ ಎಲ್ಲಿದ್ದೀರ ಹೇಳಣ್ಣ? ನಿಂತಿದ್ದೀರಾ ಕುಂತಿದ್ದೀರ ಅಣ್ಣ? ಅಣ್ಣ ನೀವ್ ಏನ್ ಮಾಡ್ತಿದ್ದೀರ ಅಣ್ಣ? ಅಣ್ಣ ನರಸಿಂಹಣ್ಣಂಗೆ ಮದ್ವೆ ಮಾಡಿದ್ರ ಅಣ್ಣ?
ಅಯ್ಯೋ ಅಯ್ಯೋ ಅಯ್ಯೋ
ನರಸಿಂಹಣ್ಣಂಗೆ ಮಣ್ ಮಾಡಿದ್ರ ಇಲ್ಲ ಸುಟ್ರ ಅಣ್ಣ? ಅಣ್ಣ ಇಲ್ಲ ಬೆಂಕಿ ಇಕ್ದ್ರ ಅಣ್ಣ? ಇಲ್ಲ ಕರೆಂಟಿಗೆ ಕೊಟ್ಬಿಟ್ರ ಅಣ್ಣ? ಅಣ್ಣ ಈಗ ನಿಂತಿದ್ದೀರ ಮನ್ಗಿದ್ದೀರ ಅಣ್ಣ? ಅಣ್ಣ ಇವಾಗ ಏನಾಯ್ತಣ್ಣ? ಅಣ್ಣಂಗೆ ಏನಾಯ್ತಣ್ಣ? ಗುಂಡ್ಕಲ್ಲಿದ್ದಂಗೆ ಇತ್ತಲ್ಲಣ್ಣ.
ಅಯ್ಯೋ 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 ಇವ್ರು
ಬಿಡಣ ಪಾಪ, ನೀನು ಪಾಪ ಆ ಅಣ್ಣನ್ ದುಃಖ ತಡೀಲಾರ್ದು ನೋಡಿ ಅಣ್ಣನು ಯಾರ ಪಾಪ ಅಳ್ತಾ ಐತೆ. ಅಣ್ಣ ನಿಮ್ಮ ಹೆಸ್ರು ಏನಣ್ಣ? ನೀವ್ ಎಲ್ಲಿರೋದಣ್ಣ?
ಅಯ್ಯೋ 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 ಪರಮಾತ್ಮ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ, ನಾನೇನ್ ಮಾಡಿದ್ದೆ? ಹಿಂಗೆ ನನ್ನ ಬದುಕಿದಂಗೆ ಬೆಂಕಿ ಸಾಯಾಗ್ತಾವ್ರಲ್ಲ, ತಿನ್ನ ಕೂಳಿಗೂ ನೆಮ್ಮದಿ ಕೊಡಲ್ವಲ್ಲ ಅವ್ನ್ ತಾಯಿನ ಅಯ್ಯೋ ಪರಮಾತ್ಮ, ಸಿಗಂದೂರ್ ಚೌಡೇಶ್ವರಿ ಕಾಪಾಡು ಪರಮೇಶ್ವರಿ.
ರೌಂಡು.
ನಾನು ಅದಕ್ಕೆ ನಂದೇ ಸ್ಥಿತಿಯನ್ನ ಕಾಣ್ತಿರಪ್ಪ, ಇವ್ರು ಬೇಗ ಊಟ ಮಾಡಂಗ್ ಕಾಣಲ್ಲ ಇನ್ನ ಮಕ್ಳು ಇವ್ರು. ನಾನೇ ನರಸಿಂಹರಾಜು, ನಾನೇ ನರಸಿಂಹರಾಜು, ನಾನೇ ನರಸಿಂಹರಾಜು, ಬಳ್ಳಾಪುರದ ನರಸಿಂಹರಾಜು ನಾನೇ. ನಿಮ್ಮ ಸುಳ್ಳಕ್ಕೆ ಯಾಕೆ ಸಾಯಾಕ್ತಾರೋ? ಇನ್ನು ನಾಳೆಕಿನ್ನ ಎಂಗೇಜ್ಮೆಂಟ್ ಇಟ್ಕೊಂಡಿದೀವಲ್ಲ, ಅದೆಂತದ್ದು ಬೀಗ್ರೂಟ ಇಟ್ಕೊಂಡಿದೀವಿ.
ಅಣ್ಣ ಏನಾಗುತ್ತೆ ಅಣ್ಣ?
ಹ್ಮ್ ಅಯ್ಯೋ ಪರಮಾತ್ಮ ಎಲ್ಲಿದ್ಯೋ ಪರಮಾತ್ಮ.
ಇವ್ರು
ಈ ನನ್ ಮಕ್ಳು ನನ್ ಬದುಕಿದ್ದಂಗೆ ಬೆಂಕಿ ಇಕ್ತಾವ್ರಲ್ಲ.
ಅಲ್ಲನೋ ಈ ಅಣ್ಣ, ಇವ್ರು ನರಸಿಂಹಣ್ಣ, ನರಸಿಂಹರಾಜು ಬಳ್ಳಾಪುರ, ಇವ್ರು ನರಸಿಂಹರಾಜು ಬಳ್ಳಾಪುರನೇ. ಆದ್ರೆ ಅವ್ರಲ್ಲ, ಆ ದಪ್ಪಗೆ ಕಿವಿ ವಾಲೆ ಕಣ ಅವರಲ್ಲ ಇವ್ರು, ಇವ್ರು ಬೇರೆಯವರು. ಆ ಅಣ್ಣ ಕಿವಿಗ್ ವಾಲೆ ಇಕ್ಕೊಂಡು ದಪ್ಪ ಒಡವೆಲ್ಲ ಹಾಕೊಂಡು ನೋಡ್ತಿದ, ಸತ್ತೋಯ್ತಂತ ಏನೋ ಸತ್ತೋಯ್ತಂತ ಈ ಅಣ್ಣ ಹೇಳ್ತಿಲ್ಲ ಇವ್ ಅಣ್ಣ.
ಅಯ್ಯೋ ಅಯ್ಯೋ ಶಿವನೇ ಶನಿದೇವ ಎಲ್ಲಿದ್ಯಪ್ಪ? ನಾನೇ ಕಣೋ ನರಸಿಂಹರಾಜು, ನಾನೇ ಕಣೋ ತುಲ್ ಸ್ವಾಮಿ ತಪ್ಪಾಯ್ತು ಶನಿದೇವ್ರಿ, ನಾನೇ ನಾನೇ ಯಾರು ಇಲ್ಲ ನರಸಿಂಹರಾಜು ಬಳ್ಳಾಪುರದಾಗೆ ವಾಲೆ ಕೇಳ ನಾನೇ.
ಸುತ್ಬಿಟ್ಟು ಕೈ
ಅಣ್ಣ ಅದೇ ನಾವು
ನನ್ನ ಯಾಕೆ ಬೆಂಕಿ ಸಾಯಾಕ್ತಿರೋ? ಬದುಕಿದೀನಿ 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 ಬದುಕಿದೀನಿ. ಪರಮಾತ್ಮ ಎಲ್ಲಿದ್ಯೋ ಪರಮಾತ್ಮ ಮಂಜುನಾಥೇಶ್ವರ ಕಾಪಾಡು ಕಾಪಾಡು.
ಅಣ್ಣ, ಆ ಕಿವಿಗ್ ವಾಲೆ ಇಕ್ಕೊಂಡು ದಪ್ಪಗೆ
ಕೊಡಲ್ವಲ್ಲ ತಾಯಿನ ಹಾಕಿ ನೀರ್ ಕೊಡೋದಿಲ್ವಲ್ಲ, ಕೂಗಿರು ನೀರ್ ಕೊಡಲ್ವಲ್ಲ ನಮ್ಮನ್ನಾಕೆ ಮನೆಗೆ.
ಕೈಲಿ ಇಟ್ಕೊಳ್ಳಯ್ಯ.
ಹ್ಮ್ ಹ್ಮ್
ಅಣ್ಣ, ಈ ಕಿವಿಗ್ ವಾಲೆ ಇಕ್ಕೊಂಡು ದಪ್ಪ ಈ ಗಣೇಶ ಓಡಾಡ್ದಂಗ್ ಓಡಾಡ್ತದಲ್ಲ ಗಾಡಿ ಮೇಲೆ.
ಏಯ್, ಕೈಲಿ ಬಿಚ್ಚಿ ಕೈಲಿ ಇಟ್ಕೊಳ್ಳಯ್ಯ.
ಅಯ್ಯೋ ಎಲ್ಲ ನಾನೇ ಕಣೋ ತುಲ್ಲಿ. ಸ್ವಾಮಿ ಮಂಜುನಾಥೇಶ್ವರ, ನಿನ್ ತಾಯಿನಾಕೆ ಬರ ಸಿಟ್ಟಾಗಿ ಕೊಲೆ ಮಾಡೋಣ ನನ್ನ ಮನಸ್ಸು ಹೋತೈತೆ.
ಅಣ್ಣ ನರಸಿಂಹರಾಜ ನೀನೇನಾ?
ಹ್ಮ್
ಅದೇ ವಾಲೆ.
ಅಯ್ಯೋ ಅಯ್ಯೋ ಯಾಕೆ ಬದುಕಿದ್ದಂಗೆ ಬೆಂಕಿ ಇಕ್ತಿರೇ ಸೂಳೆ ಮುಂಡಾರೋ ಕಿತ್ತೋದ್ ಮುಂಡಾರೋ. ನಿಮ್ ತಾಯಿನಾಕೆ ನಿಮ್ಮನ್ ನೋಡಿಲ್ಲ ಮಟ್ಟಿಲ್ಲ. ಪರಮಾತ್ಮ ಸಿಕ್ಕಂದೂರ್ ಚೌಡೇಶ್ವರಿ ನೀನೇ ಕಾಪಾಡು.
ನೆನ್ನೆ ಇಲ್ ಕೇಳಿಲ್ಲಿ, ನೆನ್ನೆ ನಿನ್ ಮಾತಿಗ್ ಬೆಲೆ ಕೊಟ್ ಅದ್ ಯಾರ ಪಾಪ ದೊಡ್ಡವ್ರು ಹೇಳಿದ್ರು ಬೇಡ ಮದ್ವೆ ಮುಗಿಸ್ಕೊಂಡ್ ಹೋಗ್ಬಿಡು ಅಂತ. ನಿಮ್ ಬಸ್ ಹತ್ರ ಬಂದಿದ್ರೆ ಗೊತ್ತಾಯ್ತಾ? ನೀನ್ ಯಾಕೆ ಆ ಕಡೆ ಬಂದ್
ಅಯ್ಯೋ ಅಯ್ಯೋ ಇಲ್ಲಲ್ಲಿ ನಾಳಿಂದ ನಂದೆಲ್ಲಾ ಮರ್ಯಾದೆ ಹೊರಟೋತಲ್ಲೋ. ನಾನು ಒಂದು ಹೆಣ್ಣು ಕಣ್ಣೆತ್ ನೋಡ್ದನಲ್ಲ, ಒಂದ್ ಹೆಣ್ಮಕ್ಳು ಮುಟ್ಟದನಲ್ಲ, ನಮ್ಮ ಹೆಂಗಸರು ಬಿಟ್ರೆ ಇವ್ರು ಅವನ್ ತುಲ್ನಾಕ್ಯ ಯಾ ಸೂಳೆ ಮುಂಡೆನೆ ನೀನು ತುಲ್ ನಿನ್ ತಾಯಿನಾಕ್ಯ ಆಕ್ಸಿಡೆಂಟ್ ಹಾಕಿ ಸುಟ್ಟಾಕ್ಬಿಡ್ತೀನಿ, ಬೆಂಕಿ ಇಕ್ಬಿಡ್ತೀನಿ, ಕೊಲೆ ಮಾಡ್ಬಿಡ್ತೀನಿ ಸಿಕ್ಕಿರ್ ನನ್ನ ನ್ಯಾಯಕ್ಕೆ ಅಯ್ಯೋ ಅನ್ನಿಸ್ತೀಯೋ.
ನೋಡು.
ಅರ್ಧ ಜೀವ ಮಾಡ್ದಲ್ಲ, ದಿನ ಮಾತ್ರೆ ನುಂಗಂಗ್ ಮಾಡ್ದಲ್ಲ, BP ಮಾತ್ರೆ ನನ್ ತಾಯಿನಾಕ್ಯ ತುಲ್ ಮುಂಡೆ ಎಲ್ಲಿದ್ದೆ ಸೂಳೆ ಮುಂಡೆ.
ಮೊನ್ನೆ
ಯಪ್ಪ ನೀರ್ ಕೊಡ್ರು ನೀರ್ ಕೊಡ್ರು ಒಂದಿವ್ಸ.
ನಾನ್ ನಿನ್ನೆ ಚೌಕಿ ಹತ್ರ ಬಂದಿದ್ನಲ್ಲ ಅಂದ್ರೆ ನೀನ್ ಅದು ನೀಲಿ ಶರ್ಟು ಜುಬ್ಬ ಪೈಜಾಮ ಹಾಕೊಂಡ್ ಕಚ್ಚೆ ಪಂಚ ಹಾಕೊಂಡ್ ಓಡಾಡ್ತಿದ್ದಲ್ಲ.
ಹ್ಮ್ ಓ ತಾಯಿನಾಕ್ಯ ಈ ಫೋನ್ ಅನ್ನ ಇದು ಇಡ್ಕೊಬರ್ರಿ, ಯಾರನ್ನ ಇಡ್ಕೊಳ್ರಿ. ಇವ್ರ ಇವರಿಂದ ನಂದು ಹೋಯ್ತು ಅರ್ಧ ಜೀವನನೇ ಕಣಪ್ಪ, ನಂದು ಅರ್ಧ ಜೀವನನೇ. ಒತ್ತರಿಕೆ ಎಂಗೇಜ್ಮೆಂಟ್ ಮಾಡಿ ಮದುವೆ ಮಾಡ್ಕೊಂಡ್ರೆ ನಾನು ಅಲ್ಲ ಇದೆಂತದು ಇದು ಎಂಗೇಜ್ಮೆಂಟ್ ಎಂತದ ಇದು ಬೇಗ ಊಟ ಮಾಡ್ಕೊಂಡ್ಬಿಟ್ರೆ ಸಾಕಪ್ಪ ನಾನು ಅಂತ ತಕ ಬದುಕಿದ್ರು ಸಾಕು. ಪರಮಾತ್ಮ ಮಂಜುನಾಥ ಎಲ್ಲಿದ್ಯೋ ಸ್ವಾಮಿ ಸ್ವಾಮಿ ಸ್ವಾಮಿ.
ನೀನು ನಾನು ಎಂಗೇಜ್ಮೆಂಟ್ ಮಾಡ್ಕೊಳ.
ಬರ್ಲಿ, ಯಾರು ಯಾರು ಅಂತ ಹೇಳ್ಬಿಡಿ ನನಗೆ.
ನಾನು ದೊಡ್ಡಪ್ಪ, ನಾನು ಬಂದೆ, ಆಮೇಲೆ ಅಪ್ಪ ಬೈತು, ಆಮೇಲೆ ಅಪ್ಪ ಬೈದ್ಮೇಲೆ ನಾನು ಹಿಂಗ್ ಫೋನ್ ಮಾಡ್ದೆ, ನೀನ್ ರಾತ್ರಿ ಫೋನ್ ಎತ್ಲಿಲ್ಲ. ತಿರ್ಗಾ ಇದ್ ಮಾಡ್ಕೊಂಡು ಆಮೇಲೆ ದೊಡ್ಡಮ್ಮ ಫೋನ್ ಮಾಡ್ದೆ, ದೊಡ್ಡಮ್ಮ ಹೇಳಿದ್ದು ಎಲ್ಲ ತಿಟ್ಟು ಲಕ್ಷ್ಮಮ್ಮ ರತ್ನಮ್ಮನ್ ಮನೆಗೆ ಇಲ್ಲ ಗೊಲ್ರಟ್ಟಿ ಲಕ್ಷ್ಮಮ್ಮನ್ ಮನೆಗೆ ಹೋಗಿರ್ಬೇಕು ಅಂತ. ಅದಕ್ಕೆ ನಾನ್ ತಿರ್ಗಾ ಸುಮ್ಮನೆ.
ಏನು ಏನಿ ವನವಾಸ ಅಂತ ಇದು ಯಾರು? ಏನಿ ವನವಾಸವೋ, ಏನಿ ಇದು ಆಚಾರವೋ, ಏನಿಗೆ ಪರಿ ಬಂದಿತ್ತು ಅಂತ ಇದು ಹಿಂಗಾಗೋತ್ ನನ್ ಕತೆ. ಯಾವ್ದೋ ಇದಾದ ನಾಟಕದಾಗ ಕೇಳಿದ್ರು ಹಾಡು, ಏನಿದು ವನವಾಸವು ಅಂತ. ಹಂಗೆ ನನಗೆ ಏನ್ ಫೋನ್ ಮಾಡ್ತಾ ಇದ್ರ? ನಾನು ಏನಾಗ್ಬೇಕು ನಿಮ್ಗೆ? ನಾನು ಅಥವಾ ನನ್ನಿಂದ ಏನ್ ತೊಂದ್ರೆ ಆಯ್ತಾ? ಏನ ಹೇಳಿ.
ಆ,
ಏನ್ ತಾಂಡ ಹಾಕನ ನಮ್ಗೆ? ಯಾವ ಕರ್ಮ, ಯಾವ ಪೂರ್ವ ಜನ್ಮದ ಪಾಪ ನಮ್ಗೆ? ನಾವ್ ಯಾರಿಗೆ ಅನ್ಯಾಯ ಮಾಡಿದ್ವಿ?
ಬುಧವಾರ ಪೂಜೆ ಮಾಡ್ಬಿಟ್ಟು ಭೂಮಿಗೆ ಎಲ್ಲ ಇವತ್ತೆಲ್ಲ ಕೆಲ್ಸ ಎಲ್ಲ ಸ್ಟಾರ್ಟ್ ಮಾಡಿಸ್ಬಿಡೋಣ. ಫ್ಯಾಕ್ಟ್ರಿ ಓಪನ್ ಮಾಡಿಸ್ಬಿಡ್ತೀನಿ. ವರ್ಕರ್ಸ್ ಎಲ್ಲ ಬರ್ತಾವ್ರೆ. 5,000 ಜನ ವರ್ಕರ್ಸ್ ಬರ್ತಾವ್ರೆ. ಅವ್ರಿಗೆ ಆಯ್ತ್ ಪೂಜೆಗೆ ಎಲ್ಲ ಬೋನಸ್ ಕೊಟ್ಟಿರ್ಲಿವಲ್ಲ, ದೀಪಾವಳಿಗೆ ಬೋನಸ್ ಕೊಟ್ಬಿಡೋಣ. ದೀಪಾವಳಿಗೆ ಬೋನಸ್ ಕೊಟ್ಬಿಡೋಣ.
ಇದೆಲ್ಲ ಏನು ಅಂತ ಯಾರು ಹೇಳಿದ್ರು? ನಾನ್ ಯಾವ ಫ್ಯಾಕ್ಟ್ರಿ ಓನರು, ನಾನ್ ಯಾವ ವರ್ಕರ್ಸು, ಯಾರು ನೀವು? ಶಿವನೇ ಪರಮಾತ್ಮ, ಏನಪ್ಪ ಈ ಕತೆ? ಏನೇ ಲೀಲೆಯೋ, ಏನೇ ವನವಾಸವು, ನನಗೆ ಪರಿಸ್ಥಿತಿ ಬಂದಿತು ಅಂದಂಗ ಆಗೋತಲ್ಲ. ನಮ್ಗೆ ಏನ್ ಕತೆ ಇದು? ಏನ್ ಮಾಡೋಣ, ಏನ್ ಮಾಡೋಣ? ಮನೆಗೆ ನಂಬುದಿಲ್ಲ, ಆಚೆಗಡೆ ಈ ಫೋನ್ ಇದೇನ್?
ದಡಪ್ಪ
ನಾನು ಯಾರಿಗೆ ತಪ್ಪು ಮಾಡಿದ್, ಯಾರು ನೀವು ಅಂತ ಹೇಳಿ ಮಾತಾಡಿ. ಯಾವ ದೊಡ್ಡಪ್ಪನೂ ಇಲ್ಲ, ಯಾವ ಚಿಕ್ಕಪ್ಪನೂ ಇಲ್ಲ, ಯಾವ
ದಡಪ್ಪ, ರಾತ್ರಿ ಎಲ್ಲೋಗಿದ್ದೆ ನೀನು?
ಇಲ್ಲ. ಯಾಕ ನಿಮ್ಮ
ರಾತ್ರಿ ಪುತ್ತೂರು ರತ್ನಮ್ಮನ ಮನೆಗೆ ಹೋಗಿದ್ದ, ಇಲ್ಲ ಗೊಲ್ರಟ್ಟಿ ಲಕ್ಷ್ಮಮ್ಮನ ಮನೆಗೆ ಹೋಗಿದ್ದ, ಪಾರ್ವತಿ ಮನೆಗೆ ಹೋಗಿದ್ದ, ಎಲ್ಗೋಗಿದ್ದ ದಡಪ್ಪ?
ಸ್ವಾಮಿ ಪರಮಾತ್ಮ, ಎಲ್ಲ ನಾನು ಎಲ್ಲಿ ಯಾವ ದೇವಸ್ಥಾನಕ್ಕೆ ಹೋಗಿ ಬಂದೆ ಅಂತ ಇಲ್ಲಿ ಜನ ಕೇಳ್ತಾರೆ. ಧರ್ಮಸ್ಥಳಕ್ಕೆ ಹೋಗಿದ್ದು 3 ದಿನಕ್ಕೆ ಒಂದೊಂದು ಟೂರ್ ಹೋಗ್ತೀಯ, ನಿನ್ನೆ ಮೊನ್ನೆ ಕಾರಣದಲ್ಲಿ ಎಲ್ಲಿಗೆ ಹೋಗಿದ್ದೆ ಅಂತ ಅಂದ್ರೆ ಇದ್ಯಾವುದು ನಮಗೆ? ಹೋದ ಗವಾಕ್ಷಿ ಅಂದ್ರೆ ನನ್ಗೆ ಯಾರು ಶಿವಮ್ಮ ಏನ ನನಗೆ ಏನ ನೀನ್ ಮಮ್ಮ ಕಿಕ್ಕಿ ಬಿಟ್ರೆ ಬರ್ದಿ ಹಾಕ್ಬಿಡ್ತೀನಿ.
ದಡಪ್ಪ
ದೊಡ್ಡಪ್ಪ
ದಡಪ್ಪ
ಏನ್ ಪರಿಸ್ಥಿತಿ ಬಂತು?
ದಡಪ್ಪ
ಊಟಕ್ಕೆ ಹೆಂಗೆ ಅನ್ನಂಗಿಲ್ಲ, ಬಟ್ಟೆಗೆ ನಮ್ಗೆ ಅನ್ನಂಗಿಲ್ಲ. ಈಗ ಯಾವ ದೊಡ್ಡಪ್ಪನು, ಯಾವ ಚಿಕ್ಕಪ್ಪನು, ಯಾವ್ದೋ ಇದು ಹೋದ ಜನ್ಮದಲ್ಲಿ ಯಾವ್ದೋ ರತ್ನಮ್ಮನು, ಶಶಿ ಅಮ್ಮನು, ಬಾಲ್ರಮ್ಮ, ಇದೇನಿದು ನಮಗೆ ಏನ್ ಪರಿಸ್ಥಿತಿ ಬಂತು?
ದಡಪ್ಪ, ಹಾಲು ಕರ್ದ ಹಾಲೆ.
ಅಯ್ಯೋ, ಏನ್ರ ಕರೆಯಕ್ ಹೋಗೋಣ? ಆ ದಾನಿಲ್ಲ, ಕರಿಲ್ಲ, ಮ್ಯಾಕಿಲ್ಲ, ಕುರಿಲ್ಲ, ಏನ್ರ ಕರೆಯಕ್ ಹೋಗೋಣ? ಯಾವ್ದೋ ರಾಂಗ್ ನಂಬರ್ ಮಾಡಿದ್ರೆ ನೋಡಿ.
ಬರ್ತೀನಿ ಸ್ವಾಮಿ, ನನ್ನ ಕಾಲು ಗಂಟೆ ಇದು ಮಕ್ಕ ತಗೊಂಡ.
ಅಣ್ಣ ನಾಲ್ಕು ಅಣ್ಣ.
ಯಾರು?
ಏ, ನಾನ್ ಸೋಮಣ್ಣ ನರಸಿಂಹಣಿಯ.
ಇದು ಸೋಮ ಬೆಳ್ಳಾರಿ.
ಹ್ಞೂ.
ನಿಮ್ಮ ಅಮ್ಮರು ತೀರೋದಾಗ ಫೋನೇ ಮಾಡಿದ್ರ ನಮ್ಗೆ. ಅದಕ್ಕೆ ನಿಮ್ಮ ತಾಯಿಯವ್ರು ತೀರೋದ್ರು ಅಂತ.
ಏನ ಬಿಡಿ, ಅದು ವಿಧಿ ಬರ ಏನ ಆಯ್ತು.
ಹಾ.
ಈಗ ನಾನು ಒಂದು ವ್ಯವಹಾರ ಮಾತಾಡೋಣ ಅಂತ ಫೋನ್ ಮಾಡಿದೆ ನಿನ್ನ ಹತ್ರ.
ಏನ್
ಅಣ್ಣ ನೋಡು, ಬೇರೆಯವ್ರಿಗೆಲ್ಲ 11,500 ರೂಪಾಯಿ ಲೋಡು. ಹಾ, ನಿನ್ಗೆ ಆದ್ರೆ 10,500 ರೂಪಾಯಿ ಬಿಟ್ಕೊಡ್ತೀನಿ.
ಹಾ.
ಕೆಮ್ಮಣ್ಣ ಐತೆ, ಬಂದು ತಗೊಂಡೋಗಿನ ತಗೊಂಡೋಗ್ ಮನೆಗೆ.
ಕೆಮ್ಮಣ್ಣು?
ಕೆಮ್ಮಣ್ಣು ಕೆಮ್ಮಣ್ಣು.
ಅದು ಇದು ಕೆಮ್ಮಣ್ಣು ಅಂದ್ರೆ ಬಸರಂಗಿ ತಿಂತಾರಲ್ಲ ಅದ?
ಹ್ಞೂ ಅಣ್ಣ, ನೋಡೋಣ, ಒಂದ್ ಲೋಡ್ ನಿಮ್ ಅಂತ ಬಿಡಿಸ್ತೀನಿ. ಬೇರೆಗಾದ್ರೆ 11,500 ರೂಪಾಯಿ, ನಿನ್ಗಾದ್ರೆ 10,500 ರೂಪಾಯಿ ಕೊಡಿಸ್ತೀನಿ, ಆಯ್ತಾ?
ಸೋಮಣ್ಣರು ಇದು ನಾವು ಏನ್ ಕೆಮ್ಮಣ್ಣು ನಾನೇ ನಾನೆಲ್ಲಿ ಮರಕ್ಕೆ ಕೆಮ್ಮಣ್ಣು.
ಅಣ್ಣ ಹೇಳ್ತೀನಿ ಕೇಳೋಣ, ಅದು ಹೆಂಗ್ ಮಾಡ್ಬೋದು ಅಂತ ವ್ಯಾಪಾರ. ಅದು ನಿಮ್ ಮನೆ ಮುಂದೆ ಈ ಕಡೆ ಹಳ್ಳಿ ಮಟ್ಟ ಜಾಗ ಐತಲ್ಲ
ಬೆಳಗ್ಗೆ ನಾನೆಲ್ಲ ಓಡ್ತೀನಿ.
ಅಣ್ಣ, ನಿಮ್ ಮನೆ ಮುಂದೆ
ಹೋದ್ ಕೆಲ್ಸನೂ ಆಗಲ್ಲ.
ಹಳ್ಳಿ ಮರದ ಮುಂದೆ ಜಾಗ ಐತಲ್ವಾ, ಅಲ್ಲಿ ಉಯ್ಕೊಂಬಿಡ್ರಿ.
ಇದು ಓ ಓ
ಉಯ್ಕೊಂಬಿಟ್ಟಿ ಒಂದ್ ಚೇರ್ ಹಾಕೊಂಡ್ ಕೂತ್ಕೊಂಡು ಒಂದ್ ಬಿಂದಿಗೆ ನೀರ್ ತಗೊಂಡು ಕಲ್ಸು ಕಲ್ಸಿ ಕಲ್ಸಿ ಒಂದ್ ಚೀಲ ಮಾಡ್ಬಿಟ್ಟು ಅಲ್ಲಿ ಹಾಕ್ಬಿಟ್ಟು ಉಂಡೆ ಮಾಡಿ ಕೆಮ್ಮಣ್ ಮಾರಣ, ದುಡ್ಡಾಗುತ್ತೆ.
ಹಾ ಓ
2 ರೂಪಾಯಿ ಒಂದ್ ಕೆಮ್ಮಣ್ ಮಾರ್ರಿ, ಎಷ್ಟ್ ದುಡ್ಡಾಗುತ್ತೆ. ಕೆಮ್ಮಣ್ಣು ಕೆಮ್ಮಣ್ಣು 2 ರೂಪಾಯಿ ಒಂದ್ 2 ರೂಪಾಯಿ ಒಂದ್ ಕೆಮ್ಮಣ್ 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 ಅಂತಂದ್ರೆ ಕೂತ್ಕೊಂಡು ಎಷ್ಟು
ಎಲ್ಲಿ ಎಲ್ಲಿ ಮಾಡೋಣ?
ನಿಮ್ ಮನೆ ಮುಂದೆ ರೋಡಾಗಣ.
ಏನಾಯ್ತು ಸುಮ್ಮನೆ ಬೂದೆ ಕಲ್ಲ ಚುಚ್ಕೊಂಡಿರ ಒಡವೆಲ್ಲ ಅವನಿಗೂ ಅಡೆ ಬರ್ಲಿ ಅಂತ ಕೊಟ್ಟು ಈ ಕೆಮ್ಮಣ್ಣು ಮೇಲೆ ಯಾರೋ ಕೆರ ತಗೊಂಡು ಇದು ಸ್ವಾಮಿ ನನ್ಗೆ ಬರಲ್ಲ, ನಂಗೆ ಬರಲ್ಲ ಅದು. ಇದು ಮಡಿಕೆ ಮಾಡೋರ್ಗೆಲ್ಲ ಗೊತ್ತಾಗುತ್ತೆ ಅಂತ ಹೇಳಿ ಫೋನ್ ಮಾಡಿ.
ಅದ್ ನೀನ್ ಬೇಕಾದ್ರೆ ಮಡ್ಕೆನ ಮಾಡ್ಕೊಂಬೋದಣ್ಣ, ದೊಡ್ಡದ್ ಬೇಕಾದ್ರೆ ಮಡ್ಕೆ ಕುಡ್ಕೆ ನೀರ್ ಕುಡಿಯೋದು ಅದೆಲ್ಲ ಮಾಡ್ಬೋದಣ್ಣ.
ಹ್ಮ್.
ಅದಕ್ಕೆ ನಿಮ್ಗೆ ಹೇಳ್ತೀರಿ ಒಳ್ಳೆ ಲಾಭ ಬರುತ್ತೆ. ನಮಗೆ ಕೊಡೋದು 10,500 ರೂಪಾಯಿ, ಒಂದ್ ಮಡ್ಕೆನೆ 150 ರೂಪಾಯಿ 200 ರೂಪಾಯಿ ತನಕ ಹೋಗುತ್ತೆ. ಬೇಸಿಗೆಗಾಲದಾಗೆ ಒಳ್ಳೆ ಡಿಮ್ಯಾಂಡ್ ಆಗುತ್ತೆ. ಈ ಕಡೆ ಬೀನ್ಸ್ ಅಂದ್ರೆ ಬೆಳಗಾವಿ ಕಡೆ ಯಾರು ಮಡ್ಕೆ ವ್ಯಾಪಾರ ಮಾಡ್ತಿಲ್ಲ. ನೀನು ಅದೆಲ್ಲ ಬಿಟ್ಟು ಫೈನಾನ್ಸ್ ಗಿನಾನ್ಸ್ ಎಲ್ಲ ಬಿಟ್ಟು ಮಡ್ಕೆ ವ್ಯಾಪಾರ ಮಾಡು ನೋಡು. ಭಕ್ತ ಕುಂಬಾರ ನೆನ್ಸ್ಕೋ, ಬೆಳಗ್ಗೆ ಎದ್ದೋಳು, ಕಚ್ಚೆ ಪಂಚೆ ಹಾಕೋ, ಕ್ಲೀನಾಗಿ ದೇವ್ರ ನೆನ್ಸ್ಕೊಂಡು ಅಮ್ಮನ್ ತುಳಿ ಮಣ್ಣೆಲ್ಲ ಚೆನ್ನಾಗ್ ತುಳಿದು ಮಡ್ಕೆ ಕುಡ್ಕೆ ಆಮೇಲೆ ಬಸ್ರಿ ಹಂಚ್ಕೊಂಡು ತಿಂತಾರಲ್ಲ ಕೆಮ್ಮಣ್ಣು, ಆತರ ಉಂಡೆ ಎಲ್ಲ ಮಾಡಿ ನೀನ್ ವ್ಯಾಪಾರ ಮಾಡು.
ಹಾ ಹಾ.
ತಿರ್ಗಾ ನೀನ್ ಎಲ್ಲಿ ಎಲ್ಲಿ ಬತ್ತಿಯ ನೋಡಿಲ್ಲಂತೆ. ನನ್ ಮಾತು ನೋಡು, ಇವಾಗ ಯಾರಿಗೂ ಹೇಳಿರೋ ನಿಜ ನಿಜ ಆಗೈತೆ, ಎಲ್ಲಾರ್ಗು ಹೇಳಿರೋದು. ನೀನ್ ನೋಡೋ ಎಂತೆಂತರ ಉದ್ಧಾರ ಮಾಡಿದ್ರೆ ಇನ್ನೊಬ್ಬ ಉದ್ಧಾರ ಮಾಡ್ಬಿಡ್ತೀನಿ. ಈ ಮಾತು ಯಾರಿಗೂ ಹೇಳಕ್ ಹೋಗ್ಬೇಡ. ಮಡ್ಕೆ ಮಾರು ನೀನು.
ಎಲ್ಲಿ ಯಾರಿಗೆ ಮಾಡಿದ್ರೆ ಹೇಳು, ನಾನು ಬರಲ್ಲ ಸ್ವಾಮಿ, ನಾನು ತಿರ್ಗಾಡೋದೇ ಕಷ್ಟ, ಮಡಿಕೆ ಮಾಡೋದು ನೀವು.
ಹಾ, ಅದಕ್ಕೆ ಹೇಳ್ತೀನಿ, ತಿರ್ಗಾಡೋದ್ ಗೊತ್ತು. ನೀನ್ ಮೊದ್ಲು ಊರ್ ಅಗ್ಲ ಐತೆ ನಿನ್ ಮೊದ್ಲು.
ಓ ಓ ಅದೇ ನೋಡಿದ್ರಲ್ಲ, ಅದಕ್ಕೆ ನಾನು ಬರಲ್ಲ ನನಗೆ, ಬೇರೆ ಯಾರಿಗಾರ ಹೇಳಿ.
ಆ ಒಡ್ಲನ ಕರಗ್ಲಿ, ಇಲ್ಲ ಅಂದ್ರೆ ಮಣ್ಣು ತುಳಿತಾ ತುಳಿತಾ ಒಡ್ಲನ ಕರ್ಗು ದಪ್ಪ ಇದೆಯಲ್ಲ.
ಇವ್ರು ಬರೀ ಮಾತಾಡ್ತೀವಿ. ಈಗ ಸಾಮಾನ್ಯ ಒಂದ್ ಅರ್ಧ ಗಂಟೆ ಬಿಟ್ಟು ಮಾಡಿ, ನನ್ಗೆ ಯಾಕೆ ಬೇಡ ಕೆಡಿಸ್ತೀರಾ?
ತಡಿಯಣ, ಒಂದೇ ಒಂದ್ ಲೋಡ್ ಐತಿ, ಈಗ ನಿಮ್ಮಂತ ಕಳಿಸ್ಲ. ಹಲೋ, ಈಗ ನಿಮ್ಮಂತ ಕಳಿಸ್ಲಣ್ಣ ಒಂದ್ ಲೋಡು.
ಹಲೋ, ಏ ಸೋಮಣ್ಣರ, ಮೊದ್ಲು ಇದೆಲ್ಲ ಇರ್ಲಿಲ್ಲ.
ಹಾ,
ನಮಸ್ಕಾರ. ಮೊದ್ಲು ಇದೆಲ್ಲ ಇರ್ಲೇ ಇಲ್ಲ.
ಆಗ ಜೀವನ ಅಣ್ಣ ಇದು ಏನು ಒಂದೇ ಒಂದ್ ಮಾಡ್ತಾ ಇರ್ಬೇಕು. ನಿನ್ನಂಗೆ ದುಡ್ಡೈತೆ, ನಿನ್ನ ಹತ್ರ ಹೆಂಗ ದುಡ್ಡೈತೆ, ಫೈನಾನ್ಸ್ ಮಾಡ್ಕೊಂಡಿದ್ಯ, ಹೆಂಗ ಬಡ್ಡಿ ದುಡ್ಡು ಬರುತ್ತೆ. ನಾವು
ಇದು ಡ್ರಿಂಕ್ಸ್ ಮಾಡೋಣ ಹೋಗ್ಕಲ್ರಿ ನೀವು.
ಇಲ್ಲ ಕಣ, ನಾವೆಲ್ಲಿ ಡ್ರಿಂಕ್ಸ್ ಮಾಡ್ತೀವಿ, ನಿಂಗೆ ಗೊತ್ತಿಲ್ವಾ?
ಮತ್ತೆ ಇದೇನ್ ಸ್ವಾಮಿ, ನಾನು ಬೆಳಗ್ಗೆ ನಾವೆಲ್ಲ ಶಿವ ಅಂತ ಹೊರಟೆ.
ಅಣ್ಣ ನರಸಿಂಹಣಿಯ, ಏನ್ ಗೊತ್ತಾ, ನಾನಿವತ್ತು ಕೇಳಿಸ್ಕೊ, ಇಲ್ಲಿ ನಾವು ಬೇರೆ ಕಡೆಯಿಂದ ತರಿಸಿರೋದು ಮಣ್ಣು.
ಸೊ ಇದು ನನಗೆ ಒಂದು ಟೂರ್ ನನಗೆ ತಲೆಗೆ ಹೋಗಲ್ಲ. ನಾನೆಲ್ಲ ಇವತ್ತು ಹೋಗ್ಬೇಕು, ಸಂಘದ ದುಡ್ಡು ಬೇರೆ ಇಲ್ಲ, ನಾನೆಲ್ಲ ಹೋಗ್ಬೇಕು. ನನ್ಗೆ ಇದು ಮಾಡ್ಬಿಡ್ತಾ ಇಲ್ಲಿ ನಾನು.
ಅಣ್ಣ ಒಂದ್ ನಿಮಿಷ, ಹೆಂಗ್ ಮಾಡೋದು ಅಂತ ಕೇಳ್ತೀನಿ ಕೇಳೋಣ ಇಲ್ಲಿ.
ಯಾರು ಇದನ್ನು ಇವ್ರಿಗೆ ಯಾವಾಗ ತಿಕ್ಲಿ ಹಿಡಿತೀವಿ ಎಲ್ಲ ಮಾತಾಡಂಗು ಸೋಮಣ್ಣ?
ಅಣ್ಣ ಈಗ ಹೇಳ್ತೀನಿ ಕೇಳೋಣ ಹೆಂಗೆ ಅಂತ ಹಿಂಗ್ ಮಾಡೋದು. ಮಣ್ಣು ಕೆದ್ರಕೊಂಡ್ಬಿಡೋದಣ್ಣ,
ಮಣ್ಣು
ಸರಿ, ಮಣ್ಣು ಕೆದ್ರಕೊಂಡು ಅಳ್ಕೊಂಬಿಡೋದು, ಮಧ್ಯದಾಗ ಗುಂಡಿ ಮಾಡ್ಕೊಂಬಿಡೋದು, ನೀರು ಇದ್ಬಿಟ್ಟು ಅದಕ್ಕೊಂಚೂರು ಸೋಡಾ ಉಪ್ಪು ಹಾಕೋದು ರುಚಿಗೆ, ಆಯ್ತಾ?
ಹಾ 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 ಹಾ.
ಮಣ್ಣು ಒಂದಿಷ್ಟು ಒಂದ್ 10 ಬಾಂಡ್ಲಿ ಹಾಕೊಂಬಿಡೋದು, ಮಧ್ಯದಾಗ ಹಳ್ಳ ತಕೊಂಡ್ಬಿಟ್ಟು ಅದಕ್ಕೆ ಒಂದಿಷ್ಟು ನೀರು ಇದ್ಬಿಟ್ಟು, ಒಂದೆರಡು ಬಿಂಗೆ ನೀರು ಇದ್ಬಿಟ್ಟು, ಆಮೇಲೆ
ಏನಕ್ಕೆ ಇದೆಲ್ಲ ನನ್ಗೆ ಏನಕ್ಕೆ ನನ್ಗೆ ಇದು?
ಅಣ್ಣ ನೀರು ಇದ್ಬಿಟ್ಟು ಎರಡು ಬಿಂಗೆ, ಅದಕ್ಕೆ ರುಚಿಗೆ ಒಂದಿಷ್ಟು ಉಪ್ಪು, ಒಂದಿಷ್ಟು ಸೋಡಾ, ಮೆದು ಮೆದು ಬರಕ್ಕೆ ಹಾಕ್ಬಿಟ್ಟು ಮಣ್ಣು ಕ್ಲೀನಾಗಿ ಕಲ್ಸ್ಬಿಟ್ಟು, ಭಕ್ತ ಕುಂಬಾರ ಫಿಲಂ ನೋಡಿದ್ಯಲ್ಲ,
ಹಾ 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 ಹಾ. ಅದೇ ಮಗ ಒಳಗ್ ಬಂದಾಗ ತುಳಿತಾರಲ್ಲ ಹಂಗೆ, ಅದೇನೋ ಗಾಡಿ ಹಾಕೊಂಡು.
ಹಾ, ಆಗ ಹಂಗೆ
ಅದೇ ಮಗ ಸಣ್ಣ ಮಗ ತೆಪ್ಪಚ್ಚಿ ಹಾಕೊಂಡು ಬರುತ್ತಲ್ಲ ಅಲ್ಲಿಗೆ.
ನೀನು ಹಂಗೆ ತುಳಿಬೇಕು
ಯಾರನ್ನ?
ಮಣ್ಣು. ನೀನ್ ಬೇಕಾದ್ರೆ ನಿಮ್ಗೆ ಯಾರನ್ನ ನಿಮ್ ಮನೆಯೊಳಗೆ ಸಿಕ್ತಿರ, ನಿಮ್ ಮನೆಯವ್ರನ್ನ ಹಾಕೊಂಡು ತುಳಿಬಿಡು, ಯಾರು ನಾನು ಹೇಳ್ತೀನಿ.
ಏನು ತಲೆ ಆಮೇಲೆ ಮಾತಾಡಿ ಸ್ವಾಮಿ, ನಿಮ್ಗೆ ಯಾರು ತಲೆ
ಅಲ್ಲ ಬಿಡು ಅಣೆಯ, ಆಯ್ತಾ?
ಹಾ
ಅದು ಮಣ್ಣಿಗೆ ಸೋಡಾ ಒಂಚೂರು ಉಪ್ಪು ಎಲ್ಲ ಹಾಕ್ಬಿಟ್ಟು ಕಲ್ಸ್ಬಿಟ್ಟು ನೀನ್ ಬೇಕಾದ್ರೆ ಮಡಕೆ ಮಾಡ್ಬೋದು.
ಹಾ.
ಅಣೆಯ ನರಸಿಂಹಣಿಯ,
ಸುಧಾರಿಸ್ಕೊಂಡು ಮಾತಾಡೋ ಸೋಮಣ್ಣ.
ಇದು ನರಸಿಂಹಣ, ಇನ್ನೊಂದೇನ್ ಗೊತ್ತಾ, ಆ ರತ್ನ ಮೇಲೆ ಕಾಣೋದಿಲ್ಲ, ಎತ್ತೋದ್ಲು.
ಹಾ, ಬಿಡಿ ಸ್ವಾಮಿ, ಅದೆಲ್ಲ.
ಅಲ್ಲ ಇಲ್ಲ, ನಾನೇನ್ ಗೊತ್ತ ಹೇಳ್ತಿರೋದು, ಸೊ ನಮ್ ಮಗಳು ಸಮಾನ ಕಣಪ್ಪ ಅವಳು ನಮ್ಗೆ.
ಹಲೋ.
ಏನು ಅಂದ್ರೆ ಎಲ್ಲಿದ್ದೀರಾ? ಹಬ್ಬಕ್ಕೆ ಬರ್ತಾ ಇದ್ದೀರಾ ಸೀರೆ ಕೊಡ್ಸಕ್ಕೆ?
ಆ
ಸೀರೆ ಕೊಡ್ಸಕ್ ಬರ್ತಾ ಇದ್ದೆ ಇಲ್ವೋ? ನಮ್ಗೆ ಏನ್ ಇಷ್ಟೊಂದು ಅಯ್ಯೋ ಅನ್ಸ್ಕಂತಿದ್ಯಾ?
ಏ ತುಳ್ಳಿ ನಿನ್ಗೇನ್ತಾನ ನಿಮ್ಮ ಅವ್ವ ತುಳ್ಳಿ ನಮ್ಮ ಮನೆ ತಂದ್ಬಿಟ್ಟು ನಿಮ್ಮ ಇಲ್ಲಿ ಗಾಡಿ ಅಲ್ಲಿ ಗಾಡಿ ಬರ್ತಾ ಇದ್ದೀವಿ ಇಲ್ಲಿ, ಅದನ್ನ ಗಾಡಿ ಬಿಟ್ರಿ ಆಮೇಲೆ ನಾವು
ಇಲ್ಲಿ ಕೇಳು, ನನ್ ಬಂದು ಅವತ್ತು ಬೈತಿದ್ಯಾ ನನಗೆ?
ಮನೆಗೆ ಗಲಾಟೆ ಗಲಾಟೆ ಮಾಡ್ತೀವಿ.
ನನ್ ಆ
ಹಲೋ.
ನನ್ ಜೀವನನೇ ಹಾಳು ಮಾಡ್ಬಿಟ್ಟಲ್ಲೋ.
ಏನೈತೆ ಏನ್ ಬಿಟ್ಟಿದ್ಯೋ? ಆ ನೀನೇನ್ ಎಂಡ್ರಿಗೆ ಸಾರಿ ಸಾಕಿದ್ಯಾ, ಮಕ್ಳಿಗೆ ಸಾಕಿದ್ಯಾ, ಮಕ್ಳು ಫೀಸ್ ಕೊಟ್ಟಿದ್ಯಾ, ಯಾವ್ದಾನ ಹಬ್ಬ ಅಂತ ಅಂದ್ರೆ ಒಂದ್ ಸೀರೆ ಕೊಡ್ಸಿದ್ಯಾ, ಒಬ್ಬಟ್ಟು ಮಾಡಕ್ ಬೇಳೆ ತಗೊಂಬಂದಿದ್ಯಾ, ಬೆಲ್ಲ ತಗೊಂಬಂದಿದ್ಯಾ, ನೀರ್ ತಗೊಂಬಂದಿದ್ಯಾ, ಇದ್ ಮಾಡಿದ್ಯಾ, ಕಾಸಿನ ಸರ ಕೊಡ್ಸಿದ್ಯಾ?
ನಿಲ್ಸಿ ಮಾತಾಡ ಸುಳ್ಳೆ ಪುಂಡೆ. ನೀನ್ ಯಾಕೆ ನಾನು ನನ್ನ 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 ಮಕ್ಳು ಹುಟ್ಸ್ಕೊಂಡಿದ್ದೆ ಅಥವಾ ನೀನ್ ತಾಳಿ ಕಟ್ಟಿದ್ನ ನಾನು?
ಏ ತಡಿಯಲೇ, ನಾನ್ ಮಾತಾಡಿದಾಗ ಕಾಸಿನ ಸರ ಕೊಡ್ಸಿದ್ಯಾ, ಕಿವಿಗ್ ವಾಲೆ ಕಿವಿನ ಸಾರೆ ವಾಲೆ ಕೊಡ್ಸಿದ್ಯಾ, ಕಿವಿಗೆ ಆಂಗಿಲ್ಸ್ ಕೊಡ್ಸಿದ್ಯಾ, ಉಂಗುರ ಕೊಡ್ಸಿದ್ಯಾ, ಮಗಿಗ್ ಬಟ್ಟೆ ಕೊಡ್ಸಿದ್ಯಾ, ನನಗ್ ಬಟ್ಟೆ ಕೊಡ್ಸಿದ್ಯಾ, ಆ ಓಡಾಡ ಗಾಡಿ ಕೊಡ್ಸಿದ್ಯಾ, ಗಾಡಿ ಕೊಡ್ಸಿದ್ಯಾ, ಮನೆ ಬಾಡಿಗೆ ಕೊಟ್ಟಿದ್ಯಾ, ಅಡ್ವಾನ್ಸ್ ಕೊಟ್ಟಿದ್ಯಾ, ಆ ಪಾತ್ರೆ ಸಾಮಾನ್ ಕೊಡ್ಸಿದ್ಯಾ, AC ಕೊಡ್ಸಿದ್ಯಾ, ಫ್ರಿಡ್ಜ್ ಕೊಡ್ಸಿದ್ಯಾ, TV ಕೊಡ್ಸಿದ್ಯಾ, ಏನ್ ಕೊಡ್ಸಿದ್ಯೋ, ಏನ್ ಕೊಡ್ಸಿದ್ಯಾ?
ಅವ್ರು ಹೋಗಲೇ ಬರ್ಲಿ ಅನ್ನೋದ. ಸಾಕು ಸಾಕು ಸಾಕು. ನಿಮ್ಮ ಕೊಟ್ಟಿದ್ದೀನಿ, ನಿಮ್ಮ ಹೆಂಗ್ ನೀನ್ ತಾಯಿನ ಹಾಕೆ ನಮ್ಮನ್ನ ಹಾಕೆ ಈ ಶತಾಬ್ದಿ ಎಕ್ಸ್ಪ್ರೆಸ್ ರೈಲು ಹೇಳ್ದೆ ಹೋದಂಗ್ ಹೋಗ್ತೀಯಲ್ಲ, ಒಂದೇ ಸಮ ಹಂಗನ ಹೊರ್ಗನ ಹೋಗಲ್ವಲ್ಲ ನೀನ್ ತಾಯಿನ ಹಾಕೆ ನೀನು.
ನಾನ್ ಯಾಕೋ ವರ್ಗೋಗಣ? ಹಾ
ತಾಯಿನ ಹಾಕೆ ನೋಡು, ಯಾವ ಕರ್ಮ ಮಾಡಿದ್ನು ನಮ್ ತಂದೆ ತಾಯಿ ದೇವ್ರಂತ ಮನುಷ್ಯರು ಒಬ್ಬರನ್ನ ಒಂದ್ ಮಾತು ಅಂದಾರಲ್ಲ, ಈ ಚಿನಾಲಿ ಮುಂಡೆ ಮುಂದೆ ಬೈಸ್ಕೊಳೋದ್ ಬಂತಲ್ಲೋ, ಯಾವ ದೇವ್ರು ಇಲ್ವ ಆ ಮುಂಡೆ ಸಾಯಕ್ಕೆ? ಯಾವ ದೇವ್ರು ಕೈ ಹಿಡಿಯಲ್ಲ. 3 ದಿನಕ್ಕೆ ಒಂದ್ಸಲ ದೇವಸ್ಥಾನಕ್ಕೆ ಹೋಗ್ತೀನಿ. ತಾಯಿನ ಕರಿನಾಗ ಉಯ್ದಂಗ್ ಬೈತಾಳಲ್ಲ.
ಪಾಪ ಮಾಡ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ರಿ. ದೇವ್ರಿಗೆ ನಾವು ಪೂಜೆ ಮಾಡಲ್ವನೋ? ದೇವ್ರಿಗೆ ನಾವು ಊದ್ಗಡಿ ಹಚ್ತೀವಿ, ಕರ್ಪೂರ ಹಚ್ತೀವಿ, ಸಾಂಬ್ರಾಣಿ ಹಾಕ್ತಿವಿ,
ಲೇ ನಿಧಾನಕ್ಕೆ ಬಿಟ್ಟು ಬಿಟ್ಟು ಮಾತಾಡ, ಬಿಟ್ಟು ಬಿಟ್ಟು ವಾರ್ತೆ ಓದ್ತೀಯ ಓದ್ತೀಯಾ?
ಆ ಸಾಂಬ್ರಾಣಿ ಹಚ್ತೀವಿ, ಹೂವ ಹಾಕ್ತಿವಿ, ಊದ್ಗಡಿ ಹಚ್ತೀವಿ, ಕರ್ಪೂರ ಹಚ್ತೀವಿ, ಡಣ್ಣ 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 ಡಣ್ಣ
ಹೋಗು ನಿಮ್ಮ ಕಿತ್ತೋದ್ ಮುಂಡೆ
ಅಂತ ಗಂಟೆ ಬಾರಿಸ್ತೀವಿ, ಎಲ್ಲಾ ಬಾರಿಸ್ತೀವೋ. ನೀನ್ ಯಾವಾಗ
ಯಾಕೆ ನಿನ್ನ ನಿಮ್ಮ ಆಸ್ತಿ ಹೊಡೆದಿನಲ್ಲ ಚಿನ್ನಾಲಿ, ಅಥವಾ ನಿಮ್ಮ ಮನೆ ಬರ್ಸ್ಕೊಂಡಿದ್ದೀನ, ಅಥವಾ ನಿಂದೇನ ಕಿತ್ಕೊಂಡು ತಿಂದಿದ್ದೀನ, ಅಥವಾ ಏನ ನಿಂದ ಒಂದ್ 10 ರೂಪಾಯಿ ಏನ ಋಣ ಐತಾ?
ನಿನ್ನ ಆಸ್ತಿ
ಕಷ್ಟ ಬಿದ್ದು ದುಡಿತೀವಿ ಕಳ್ಳ ಚಿನ್ನಾಲಿ, ನಿನ್ನಂಗ ಹೋಗಿ ಹೋಗಿ ಅವ್ರು ಕಾಸು ಇಸ್ಕೊಂಡ್ ನಿಮ್ಮ ಕುಡುಕ್ ಮುಂಡೆ ಕುಡುಕ್ ಮುಂಡೆ
ನಾನೇ ಸ್ವಾಮಿ
ಹೋಗಲ್ಲ. ನಿಮ್ಮ ನಿನ್ನ ನೋಡ್ಲ ಮುಂಡೆ ಲಾಸ್ಟಿಗೆ ನೀನು ಎಂತಂದ್ರೆ ಬರಬಾರ್ದು ಕಾಯಿಲೆ ಬಂದ್ರೆ ಹೊರಗೆ ಹೋಗೋದ್ ನೀನು. ನಾನು ಹೋಗಿ ಹಂಗೆ ಕರ್ಪೂರ ಹಚ್ತೀನಿ ಮಂಜುನಾಥ ಸ್ವಾಮಿಗೆ.
ನೋಡೋ ನೋಡೋ, ವೆಂಕಟರಮಣ ಸ್ವಾಮಿ ನೀನ್ ನೋಡ್ಕಂತಾನೆ, ಸಿಗಂದೂರು ಚೌಡೇಶ್ವರಿ ನೋಡ್ಕಂತಾಳೆ ನಿನ್ಗೆ. ನಮ್ಮ ಬರ್ಬಾರ್ದು ಲೇ ಲೇ ಬರ್ಬಾರ್ದು, ಏ ಇಲ್ಲ ನಾನೆಲ್ಲ ಮಾಡಿಸ್ಕಂತೀನಿ.
ನೋಡ್ಕೊಳ್ಳೆ ಬಿಡ್ಲಾ ಚಿನ್ನಾಲಿ, ನಿನ್ ಕಾಯಿಲೆ ವಾಶ್ ಮಾಡ್ಕೊಳ್ಳ ಮುಂಡೆ ಕಿತ್ತೋದ್ ಮುಂಡೆ. 50 ರೂಪಾಯಿ ಕೊಟ್ಟಾರು ಬಿಟ್ಟಿಲ್ಲ ನೀನು, ಬಿಟ್ಟು ಬಿಟ್ಟು ಮುಂಡೆ 50 ರೂಪಾಯಿ ಕೊಟ್ಟಾರ ನಿಮ್ಮ ಅಮ್ಮ ತಲೆ ಹೊಡ್ದು ಬಂತು.
ಏ
ಅಲ್ಲ, ನಿಮ್ಗೆ ಏನ್ ಅನ್ನಿಸ್ತೈತೆ ಅಂತ ನಮ್ಮ ನೋಡಿ, ನಮ್ಗೆ ನಾವು ಮನೆಗೆ ಗಂಡಾಡ್ ಬರ್ತಾರೆ, ಮದುವೆಯವ್ರು ಬರ್ತಾರೆ, ಯಾರು ನಮ್ದು ಅಂಗಡಿ ವ್ಯಾಪಾರದವ್ರು ಬರ್ತಾರೆ. ಇಂಥವ್ ನಾನ್ ನೋಡಿ ಅಲ್ಲೇ ವಾಲೆ ಪಾಲೆ ಕೇಳೋದಕ್ಕೆ ಜನ ಹೊಡೆಯುತ್ತವ್ರು ಹೆಣ್ಮಕ್ಳುಗಳು.
ಯಾಕೆ?
ಅದೆಂತ ಜೈಲಾಗಿರೋನ್ ಇದ್ದಂಗಿದ್ಯಾ, ಜೈಲಾಗಿರೋನ್ ಇದ್ದಂಗಿದ್ಯಾ ಅಂತ ಯಾರೋ ರೆಡ್ಡಿಗಾರು.
ಉಮೇಶ್ ಶೆಟ್ಟಿ, ಉಮೇಶ್ ಶೆಟ್ಟಿ ರೇಪ್ ಲಿಸ್ಟು.
ಹಿಂಗೆಲ್ಲ ಐತ, ಹಿಂಗೈತೆ ಸರ್ ನಮ್ದು. ಆಮೇಲೆ ಜನಗಳಿಗೆಲ್ಲ ನಮ್ಮನ್ನ ಏನೋ ರೀತಿ ನೋಡ್ತಾರೆ. ನಾವು ಹಂಗೆ ಹಂಗೆ ನಮ್ದು ನಾವು ಆ ಕೆಟ್ಟ ಕೆಟ್ಟ ಒಂದ್ ಹೆಣ್ಮಗ ನಾವ್ ಎಂದು ಹಂಗ ಅಯ್ಯೋ ಅನ್ನಿಸ್ತಾರಲ್ಲ, ನಮ್ಮನ್ನ ಅಯ್ಯೋ ಅನ್ನಿಸ್ಬೇಡಿ, ನಿಮ್ ಮನೆ ಹಾಳಾಗೋಗ್ತೈತೆ ಅಷ್ಟೇ.
ನೋಡಿ ಅಂದ್ರೆ ನಾನು ಸೋಮವಾರ ತಪ್ಪುರೆ ಮಂಗಳವಾರ
ಅಷ್ಟೇ ಒಂದು ಹಾಳಾಗಿ ಮಾತಾಡ್ತೀನಿ.
ಆ
ಸೋಮವಾರ ತಪ್ಪುರೆ ಮಂಗಳವಾರ ಮನೆ ಖಾಲಿ ಮಾಡ್ಕೊಂಡು ಊರ್ಗ್ ಹೋಗ್ತೀನಿ. ಯಾವತ್ತೂ ನಿಮಗ್ ಮಕ ತೋರ್ಸಲ್ಲ.
ಹಾ ಆಯ್ತು, ನಿನ್ ನೋಡಿ ಬೇಕಾದ್ರೆ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಬೇಕಾದ್ರೆ ನಿಮ್ಮ ಹೆಸರು ಮೇಲೆ ಒಂಚೂರು ಅರ್ಶಿನ ಕುಂಕುಮ ಮಾಡಿಸ್ಬಿಡ್ತೀವಿ ಅದೆಂತ ದೇವ್ರಿಗೆ.
ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ದೀರಾ ಅಂದ್ರೆ?
ಯಾವ್ದನ ದೇವ್ರಿಗೆ ಹೋಗ್ತೀನಿ ಸುಮ್ಮನೆ, ಯಾವ್ದನ ದೇವಸ್ಥಾನಕ್ಕೆ ಹೋಗ್ತೀವಿ ನಾವು, ಹೋಗ್ಬಿಟ್ಟು ಅದು ಮಾಡ್ತೀವಿ. ಇವತ್ತೇ ಹೋಗಿ ಅಮಾವಾಸ್ಯೆ.
ದೊಡ್ಡಪ್ಪಂಗ್ ಕೊಡ್ತೀನಿ ನೋಡಿ, ದೊಡ್ಡಪ್ಪಂಗೆ. ಹಲೋ, ಹೇಳಪ್ಪ ನರಸಿಂಹರಾಜ.
ದೊಡ್ಡಪ್ಪನ ಸುಮ್ಮನೆ, ನಮ್ಮ ದೊಡ್ಡಪ್ಪನ ಸುಮ್ಮನೆ ಇತ್ತು. ಹಲೋ
ದೊಡ್ಡಪ್ಪ ಹೇಳ ನರಸಿಂಹರಾಜು.
ಏ ಯಜಮಾನ್ರೆ, ನೀವೇನು ಇದು ನಿಮ್ದು ಇದು ಜಮೀನು ಎಷ್ಟೈತೆ?
ಆ
ಜಮೀನು ಎಷ್ಟೈತೆ?
6.5 ಎಕರೆ ಐತೆ.
ಇದು ಒಳಗಡೆ ಏನು ಆರಂಭ ಪ್ರಾರಂಭ ಮಾಡಿಲ್ಲ, ದನಕರ ಇಲ್ಲವ್ರ ಅಥವಾ ಸಂಸಾರ ಐತ್ರ ನಿಮ್ದು ಹಂಗೆ?
ಓಯ್ ನರಸಿಂಹರಾಜು, ಅವಳು ಬಂದ್ಬಿಡ್ಲಿ, ರಾಣಿ ತರ ಸಾಕ್ತಿವ್ ನಾವೇನು ಈಲ್ಡಲ್ಲ, ಗೊತ್ತಾಯ್ತಾ?
ಹಾ ಹಾ
ನಮ್ಗೂನು 6.5 ಎಕರೆ ಜಮೀನ್ ಐತೆ, ಟ್ಯಾಕ್ಟ್ರಿ ಐತೆ, ಜೀಪ್ ಐತೆ, ಮಡಿಕೊಂಡಿದೀವಿ, ಸ್ವಂತ 3 ಮನೆ ಅವೆ ನಮ್ಗೂನು ಹೊಸದುರ್ಗದಲ್ಲಿ.
ಹಾ ಹಾ
ನಾವು ಗೌರ್ಮೆಂಟ್ ಅಫಿಷಿಯಲ್ಲೇನೆ.
ಹಾ ಹಾ
ಅವಳು ಏನ ಕೇಳ್ಕೊಂಡಿದ್ಕೆ ಬಂದಿದ್ದೀನಿ, ಒಂದ್ ಸಂಸಾರ ಒಂದ್ ಮಾಡೋಣ ಅಂತ.
ಹಾ
ನೀನ್ ಸಾಕಲ್ಲ ಅಂತ ಹೇಳಿ ಕರ್ಕೊಂಡೋಗಿ ನಾವೇ ಓದಿಸ್ತೀವಿ. ನಮ್ಗೇನು ಅವಳನ್ನ ಸಾಕದೇನ್ ದೊಡ್ಡದಲ್ಲ.
ಹಾ
ನಿನ್ನ ಮಾತ್ರ 10 ಅಲ್ಲ 20 ಲಕ್ಷ ಖರ್ಚಾಗ್ಲಿ, ನಿನ್ನ ಮಾತ್ರ ಹಂಗೆ ಬಿಡ್ತೀವಿ ಅಂತ ತಿಳ್ಕೊಂಬೇಡ.
ಹಾ ಹಾ
DNA check ಮಾಡ್ಸಿ, ಅವಳಿಗೆ ಅವಳ ಹತ್ರ ನೀನ್ ಬಂದಿದ್ಯೋ ಇಲ್ವೋ ಅಂತ, ಮಗು ನಿನ್ಗುಟ್ಟೈತೆ ಅಂತ ಚೆಕ್ ಮಾಡ್ಸಿ.
ಹಾ
ಅಂದ್ರೆ ನಾನ್ ಪ್ರತಾಪ್ ಗೌಡನೇ ಅಲ್ಲ,
ಹಾ ಹಾ
ನಾನ್ ಪ್ರತಾಪ್ ಗೌಡನೇ ಅಲ್ಲ, ಗೊತ್ತಾಯ್ತಾ? ನಾನ್
ಗೌಡ್ರೆ ಗೌಡ್ರೆ, ನಾನು ನೀವು ಎಂದು ಬರ್ತಿ, ಎಂದು ಹೊಡ್ತೀರಾ,
ಹಾ ಹಾ ಹಾ
ಎಂದು ಹೊಡ್ತೀರಾ?
ಹಾ ಹಾ
ಹಾ ಹೊರಡ್ರಿ. ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗೋಣ ಅವ್ರನ್ನೂ.
ಹಾ
ಮಂಜುನಾಥ ಸ್ವಾಮಿ ದೇವಸ್ಥಾನದ ಎದುರಿಗೆ ನಾನು ಪ್ರಮಾಣ ಮಾಡ್ತೀನಿ, ಅವರು ಪ್ರಮಾಣ ಮಾಡ್ಲಿ.
ಹಾ
ಈ ಟೈಪ್ ನನಗೆ ಹಿಂಗ್ ಮಗು ಪ್ರತಾಪಕ್ಕೂ ಅಲ್ಲ ಎಂತದ ಮಗ ನಾ ಹಿಂಗ್ ಹಿಂಗೆ ಅಂತ ಹೇಳಿ ಅವರು, ನಾನು ಹೇಳ್ತೀನಿ.
ಹಾ ಹಾ
ಖರ್ಚು ಅವತ್ತಿನ ದಿವಸ ಒಂದು 10,000 ರೂಪಾಯಿ ದುಡ್ಡಾಗ್ಲಿ, ನಾ ಚಾರ್ಜ್ ನಾನೇ ಹೋಗೋಣ. ಹಾ
ನಿನ್ನ ಬಿಡು, ನೀನ್ ತಪ್ಪು ಮಾಡಿಲ್ಲ ತಾನೆ.
ಹಾ ಹಾ
DNA check ಮಾಡ್ಸಿ ಬಳ್ಳಾಪುರ ನರಸಿಂಹರಾಜು, ಗೊತ್ತಾಯ್ತಾ?
ಹ್ಮ್
ನಂಗೂ ಅಡ್ರೆಸ್ ಎಲ್ಲ ಹೇಳವಳೆ, ಅಡ್ರೆಸ್ ಕೊಟ್ಟು ಕಳಿಸ್ತೀನಿ.
ಹ್ಮ್
ಇಲ್ಲ ನಿನ್ ಫೋನ್ ನಂಬರ್ ಕೊಡ್ತೀನಿ, ಕರ್ಕೊಂಡ್ ಬರ್ತಾರೆ, DNA check ಮಾಡಿಸ್ತಾರೆ, ಡೆಲ್ಲಿ ಕರ್ಕೊಂಡ್ ಹೋಗ್ತಾರೆ.
ಹ್ಮ್
DNA check, ನಿನ್ ಗುಟ್ಟೈತಾ ಮಗು, ನಿನ್ ಗುಟ್ಟಿಲ್ವಾ ಅಂತ ಹೇಳ್ತಾರೆ, ಗೊತ್ತಾಗುತ್ತೆ. ಹಾ, ಕುಡ್ಗೆ ಅಂದಾಗ ಮಾಡ್ಬಿಟ್ಟು ಈಗ ನಾನ್ ಮಾಡಿಲ್ಲ ಮಾಡಿಲ್ಲ ಅಂತ ಅಂದ್ರೆ ಯಾರು ನಂಬಲ್ಲ?
ಹ್ಮ್ ಹ್ಮ್
ಗೊತ್ತಾಗುತ್ತೆ ಬಿಡು. ನಿನ್ಗೆ ಹುಟ್ಟೈತೆ ಅಂತ ಗೊತ್ತಾಯ್ತು ಅಂದ್ರೆ ಕರ್ಕೊಂಬಂದ ಅವಳು ನಿನ್ ಮನೆ ಮುಂದಕ್ಕೆ ಬಿಟ್ಟೋಗ್ತೀನಿ, ಸಂಸಾರ ಮಾಡ್ಸು. ನಿನ್ನ ಆಸ್ತಿಯಲ್ಲಿ ಭಾಗ ಹಾಕ್ಸ್ತೀನಿ ನೋಡು.
ಹ್ಮ್
ಅವಾಗ ನಾವೇನು ನಮ್ ಕೆಪಾಸಿಟಿ ಏನು ಅಂತ ನೋಡಿವಂತ. ಅವಾಗ ಕುಡ್ದ್ಬಿಟ್ಟು ಅವಳ
ಇದು ನಾವ್ ಎಷ್ಟನೇರು?
ಹತ್ರಕ್ ಹೋಗಿ ಮಗ ಉಡ್ಸಿ ಇವತ್ತು ನನ್ ಅಂದಲ್ಲ ಮಗು ಹಂಗೆ ಹಿಂಗೆ ಅಂತೀಯ?
ಹಾ
ಆ
ಎಷ್ಟ್ಯಾರು ನೀವು? ಎಲ್ಲ ಎಷ್ಟ್ಯಾರು ನಾನು? ಎಷ್ಟ್ಯಾರು ನಾವು?
ಏಯ್
ಎಲ್ಲ ಗೌಡ್ರೆ, ಪ್ರತಾಪ್ ಗೌಡ್ರೆ, ನನ್ನ ಎದುರಿಗೆ ಕರೆಕ್ಟ್ ಆಗಿ ನೀವು ಬಂದ್ರೆ ಸತ್ಯವಾಗ್ಲೂ ನೀನ್ ಈಗ ಬಸ್ ಸಿಕ್ಕಾಗೆ ನೀನ್ ಸತ್ಯ ನಾನು ಜೈಲ್ಗೆ ಹೋದ್ರೆ ಪರವಾಗಿಲ್ಲ, ಒಂದೇ ಸಲ ಎತ್ಬಿಡ್ತೀನಿ ಚೂರಿ ತಗೊಂಡು.
ಹಾ.
ಅಮ್ಮನ್ ನಾಡ ನನ್ನಂಗ ತಾಯಿನ ಹಾಕ್ಯಾಯ.
ಹಲೋ,
ಹಲೋ,
ಏನು ಅಂದ್ರೆ ಎಲ್ಲಿದ್ದೀರಾ? ಹಬ್ಬಕ್ಕೆ ಬರ್ತಾ ಇದ್ದೀರಾ ಸೀರೆ ಕೊಡ್ಸಕ್ಕೆ? ಸೀರೆ ಕೊಡ್ಸಕ್ ಬರ್ತಾ ಇದ್ದೆ ಇಲ್ವೋ? ನಮ್ಗೆ ಏನ್ ಇಷ್ಟೊಂದ್ ಅಯ್ಯೋ ಅನ್ಸ್ಕಂತಿದ್ಯಾ?
ಸುಳ್ಳಿ ನಿನ್ಗೇನ್ತಾರ ನಿಮ್ಮ ಅವ್ವ ಸುಳ್ಳಿ ಮನೆ ತಂದ್ಬಿಟ್ಟು ನಿಮ್ಮ ಈ ಗಾಡಿ ಅಲ್ಲಿ ಗಾಡಿ ಗೊತ್ತಾಯ್ತು ಇಲ್ಲಿ ಅದನ್ನ ಗಾಡ್ಬಿಟ್ರಿ. ಆಮೇಲೆ ನಾವು
ಇಲ್ಲಿ ಕೇಳು, ನನ್ ಬಂದು ಬೈತಿದ್ಯಾ ನನ್ಗೆ?
ಗಲಾಟೆ ಗಲಾಟೆ ಮಾಡ್ತೀವಿ. ಹಲೋ,
ನನ್ ಜೀವನನೇ ಹಾಳ್ ಮಾಡ್ಬಿಟ್ಟಲ್ಲೋ. ಏನೈತೆ ಏನ್ ಬಿಟ್ಟಿದ್ಯೋ? ನೀನೇನ್ ಎಂಟ್ರಿಗೆ ಸಾರಿ ಸಾಕಿದ್ಯಾ, ಮಕ್ಳಿಗ್ ಸಾಕಿದ್ಯಾ, ಮಕ್ಳು ಫೀಸ್ ಕೊಟ್ಟಿದ್ಯಾ, ಯಾವ್ದಾನ ಹಬ್ಬ ಅಂತ ಅಂದ್ರೆ ಒಂದ್ ಸೀರೆ ಕೊಡ್ಸಿದ್ಯಾ, ಒಬ್ಬಟ್ಟು ಮಾಡಕ್ ಬೇಳೆ ತಗೊಂಬಂದಿದ್ಯಾ, ಬೆಲ್ಲ ತಗೊಂಬಂದಿದ್ಯಾ, ನೀರ್ ತಗೊಂಬಂದಿದ್ಯಾ, ಇದ್ ಮಾಡಿದ್ಯಾ, ಕಾಸಿನ ಸರ ಕೊಡ್ಸಿದ್ಯಾ?
ನಿಲ್ಸಿ ಮಾತಾಡ ಸುಳ್ಳೆ ಪುಂಡೆ. ನೀನ್ ಯಾಕೆ ನನ್ನ ಮಕ್ಕಳು ಹುಟ್ಕೊಂಡಿದ್ದೆ ಅಥವಾ ನೀನ್ ತಾಳಿ ಕಟ್ಟಿದ್ದೀನಿ ನಾನು?
ಏ ತಡಿಯಲೇ, ನಾನ್ ಮಾತಾಡಿದಾಗ ಕಾಸಿನ ಸರ ಕೊಡ್ಸಿದ್ಯಾ, ಕಿವಿಗ್ ವಾಲೆ ಕಿವಿನ ಸಾರ ವಾಲೆ ಕೊಡ್ಸಿದ್ಯಾ, ಕಿವಿಗೆ ಹ್ಯಾಂಗಿಲ್ಸ್ ಕೊಡ್ಸಿದ್ಯಾ, ಉಂಗುರ ಕೊಡ್ಸಿದ್ಯಾ, ಮಗಿಗ್ ಬಟ್ಟೆ ಕೊಡ್ಸಿದ್ಯಾ, ನನಗ್ ಬಟ್ಟೆ ಕೊಡ್ಸಿದ್ಯಾ, ಓಡಾಡ ಗಾಡಿ ಕೊಡ್ಸಿದ್ಯಾ, ಗಾಡಿ ಕೊಡ್ಸಿದ್ಯಾ, ಮನೆ ಬಾಡಿಗೆ ಕೊಟ್ಟಿದ್ಯಾ, ಅಡ್ವಾನ್ಸ್ ಕೊಟ್ಟಿದ್ಯಾ, ಪಾತ್ರೆ ಸಾಮಾನ್ ಕೊಡ್ಸಿದ್ಯಾ, AC ಕೊಡ್ಸಿದ್ಯಾ, ಫ್ರಿಡ್ಜ್ ಕೊಡ್ಸಿದ್ಯಾ, ಟಿವಿ ಕೊಡ್ಸಿದ್ಯಾ, ಏನ್ ಕೊಡ್ಸಿದ್ಯೋ, ಏನ್ ಕೊಡ್ಸಿದ್ಯಾ?
ಹೋಗಲೇ ಬರ್ಲೇ ಅನ್ನೋದ. ಸಾಕು ಸಾಕು ಸಾಕು. ನಿಮ್ಮ ಕೊಟ್ಟಿದ್ದೀನಿ ನಿಮ್ಮ ಹೆಂಗ್ ನೀನ್ ತಾಯಿನ ಹಾಕೆ ನಿಮ್ಮ ಅಮ್ಮನ್ನ ಹಾಕೆ ಈ ಶತಾಬ್ದಿ ಎಕ್ಸ್ಪ್ರೆಸ್ ರೈಲು ಹೋದಂಗ್ ಹೋಗ್ತೀಯಲ್ಲ ಒಂದೇ ಸಮ ಹಂಗಾರ ಹೊರ್ಗನ ಹೋಗಲ್ವಲ್ಲ ನೀನ್ ತಾಯಿನ ಹಾಕೆ ನೀನು.
ನಾನ್ ಯಾಕೋ ವರ್ಗೋಗಣ?
ತಾಯಿನ ಹಾಕೆ ನೋಡು ಯಾವ ಕರ್ಮ ಮಾಡಿದ್ನು ನಮ್ ತಂದೆ ತಾಯಿ ದೇವ್ರಂತ ಮನುಷ್ಯರು ಒಬ್ಬರನ್ನ ಒಂದ್ ಮಾತಂದಾರಲ್ಲ. ಈ ಚಿನಾರಿ ಮುಂಡೆ ಮುಂದೆ ಬೈಸ್ಕೊಳಕ್ ಬಂದಿಲ್ಲ ಯಾವ ದೇವ್ರು ಇಲ್ವ ಆ ಮುಂಡೆ ಸಾಯಕ್ಕೆ? ಯಾವ ದೇವ್ರು ಕೈ ಇದೆಯಲ್ಲ. 3 ದಿನಕ್ಕೊಂದ್ಸಲ ದೇವಸ್ಥಾನಕ್ಕೆ ಹೋಗ್ತೀನಿ. ತಾಯಿನ ಕರಿನ ಬೈದಂಗ್ ಬೈತಾಳಲ್ಲ.
ಪಾಪ ಮಾಡ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ರೆ ದೇವ್ರಿಗೆ ನಾವ್ ಪೂಜೆ ಮಾಡಲ್ವನೋ? ದೇವ್ರಿಗೆ ನಾವು ಊದ್ಗಡಿ ಹಚ್ತೀವಿ, ಕರ್ಪೂರ ಹಚ್ತೀವಿ, ಸಾಂಬ್ರಾಣಿ ಹಚ್ತೀವಿ,
ಲೇ ನಿಧಾನಕ್ಕೆ ಬಿಟ್ಟು ಬಿಟ್ಟು ಮಾತಾಡ, ಬಿಟ್ಟು ಬಿಟ್ಟು ವಾರ್ತೆ ಓದ್ತೀಯ ಓದ್ತೀಯಾ?
ಸಾಂಬ್ರಾಣಿ ಹಚ್ತೀವಿ, ಹೂವ ಹಾಕ್ತಿವಿ, ಊದ್ಗಡಿ ಹಚ್ತೀವಿ, ಕರ್ಪೂರ ಹಚ್ತೀವಿ, ಡಣ್ಣ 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 ಡಣ್ಣ
ಹೋಗು ನಿಮ್ಮ ಕಿತ್ತೋದ್ ಮುಂದೆ.
ಅಂತ ಗಂಟೆ ಬಾರಿಸ್ತೀವಿ, ಎಲ್ಲಾ ಬಾರಿಸ್ತೀವೋ. ನೀನ್ ಯಾವ
ಯಾಕಂದ್ರೆ ನಿನ್ನೆ ನಿಮ್ಮ ಆಸ್ತಿ ಹೊಡೆದಿನಲ್ಲ ದಿನಾಲಿ, ಅಥವಾ ನಿಮ್ ಮನೆ ಬರ್ಸ್ಕೊಂಡಿದ್ದೀನ, ಅಥವಾ ನಿಂದೇನ ಕಿತ್ಕೊಂಡು ತಿಂತಿದ್ದೀನ, ಅಥವಾ ಏನೋ ನಿಂದು ಒಂದ್ 10 ರೂಪಾಯಿ ಏನ ಋಣ ಐತಾ?
ನಿನ್ನ ಆಸ್ತಿ?
ಕಷ್ಟ ಬಿದ್ದು ದುಡಿತೀವಲ್ಲ ಚಿನ್ನಾಲಿ, ನಿನ್ನಂಗ ಹೋಗಿ ಹೋಗಿ ಅವ್ರು ಕಾಸು ಇಸ್ಕೊಂಡ್ ನಿಮ್ಮ ಕುಡುಕ್ ಮುಂಡೆ ಕುಡುಕ್ ಮುಂಡೆ
ನಾನೇ ಸ್ವಾಮಿ
ಹೋಗಲ್ಲ. ನಿಮ್ಮ ನಿನ್ನ ನೋಡ ಮುಂಡೆ ಲಾಸ್ಟ್ ನೀನು ಎಂತಾದ್ರು ಬರಬಾರ್ದು ಕಾಯಿಲೆ ಬಂದ್ರೆ ಹೊರಗೆ ಹೋಗೋದ್ ನೀನು. ನಾನು ಹೋಗಿ ಹಂಗೆ ಕರ್ಪೂರ ಹಚ್ತೀನಿ ಮಂಜುನಾಥ ಸ್ವಾಮಿಗೆ.
ನೋಡೋ, ನೋಡೋ ವೆಂಕಟರಮಣ ಸ್ವಾಮಿ ನೀನ್ ನೋಡ್ಕಂತಾನೆ, ಸಿಗಂದೂರು ಚೌಡೇಶ್ವರಿ ನೋಡ್ಕಂತಾಳೆ, ನಿನ್ಗೆ ನಮ್ಮ ಬರ್ಬಾರ್ದು ಲೇ ಲೇ ಬರ್ಬಾರ್ದು.
ನೋಡ್ಕೊಳ್ಳಿ ಬಿಡ್ಲಾ ಚಿನ್ನಾಲಿ, ನಿನ್ ಕಾಯಿಲೆ ವಾಶ್ ಮಾಡ್ಕೊಳ್ಳ ಮುಂಡೆ ಕಿತ್ತೋದ್ ಮುಂಡೆ. 50 ರೂಪಾಯಿ ಕೊಟ್ಟಾರು ಬಿಟ್ಟಿಲ್ಲ ನೀನು. ನಿಂದ್ರಿ ಬಿಟ್ಟು ಮುಂಡೆ 50 ರೂಪಾಯಿ ಕೊಟ್ಟಾರ
ಏ ಇಲ್ಲ, ನಾನ್ ಎಲ್ಲಾ ಮಾಡ್ಸ್ಕಂತೀನಿ.
ನಿಮ್ಮ ತಲೆ ಹೊಡೆದು.
ಏ.
ಅಲ್ಲ, ನಿಮ್ಗೆ ಏನ್ ಅನ್ನಿಸ್ತಿದೆ ಅಂತ ನಮ್ಮ ನೋಡಿ, ನಮ್ಗೆ ನಾವು ಮನೆಗೆ ಗಣ್ಯರು ಬರ್ತಾರೆ, ಮದುವೆಯವ್ರು ಬರ್ತಾರೆ, ಯಾರು ನಮ್ದು ಅಂಗಡಿ ವ್ಯಾಪಾರದವ್ರು ಬರ್ತಾರೆ. ಇಂಥ ನನ್ ನೋಡಿ ಅಲೆ ವಾಲೆ ಪಾಲೆ ಕೇಳೋದಕ್ಕೆ ಜನ ಹೊಡೆಯುತ್ತವ್ರು ಹೆಣ್ಮಕ್ಳುಗಳು.
ಯಾಕೆ?
ಅದೆಂತ ಜೈಲಗಿರನ್ ಇದ್ದಂಗಿದ್ಯಾ, ಜೈಲಗಿರನ್ ಇದ್ದಂಗಿದ್ಯಾ ಅಂತ.
ಉಮೇಶ್ ಶೆಟ್ಟಿ.
ನಾನು ರೆಡ್ಡಿಗಾರು.
ಉಮೇಶ್ ಶೆಟ್ಟಿ ರೇಪಿಸ್ಟು.
ಹಿಂಗೆಲ್ಲ ಐತ, ಹಿಂಗೈತಕ್ಕ ನಮ್ದು. ಆಮೇಲೆ ಜನಗಳಿಲ್ಲೆಲ್ಲ ನಮ್ಮನ್ನ ಏನೋ ರೀತಿ ನೋಡ್ತಾರೆ. ನಾವು ಹಂಗೆ ಹಂಗೆ ನಮ್ದು ನಾವು ಆ ಕೆಟ್ಟ ಕೆಟ್ಟ ಒಂದ್ ಹೆಣ್ಮಗ ನಾವು ಎಂದು ಒಂದ್ ಅಯ್ಯೋ ಅನ್ನಿಸ್ತಾರಲ್ಲ ನಮ್ಮನ್ನ ಅಯ್ಯೋ ಅನ್ನಿಸ್ಬೇಡಿ, ನಿಮ್ ಮನೆ ಹಾಳಾಗೋಗ್ತೈತೆ ಅಷ್ಟೇ.
ನೋಡಿ ಅಂದ್ರೆ ನಾನು ಸೋಮವಾರ ತಪ್ಪುರೆ ಮಂಗಳವಾರ,
ಆ
ಸೋಮವಾರ ತಪ್ಪುರೆ ಮಂಗಳವಾರ ಮನೆ ಖಾಲಿ ಮಾಡ್ಕೊಂಡು ಊರ್ಗ್ ಹೋಗ್ತೀನಿ. ಯಾವತ್ತೂ ನಿಮಗೆ ಮಕ ತೋರ್ಸಲ್ಲ.
ಹಾ ಆಯ್ತು, ನೀನ್ ನೋಡಿ ಬೇಕಾದ್ರೆ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಬೇಕಾದ್ರೆ ನಿಮ್ಮ ಹೆಸರು ಮೇಲೆ ಒಂಚೂರು ಅರ್ಶಿನ ಕುಂಕುಮ ಮಾಡಿಕೊಡ್ತೀವಿ ಅದೆಂತ ದೇವ್ರಿಗೆ.
ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ದೀರಾ ಅಂದ್ರೆ?
ಯಾವ್ದನ ದೇವ್ರಿಗೆ ಹೋಗ್ತೀವಿ, ಸುಮ್ಮನೆ ಯಾವ್ದನ ದೇವಸ್ಥಾನಕ್ಕೆ ಹೋಗ್ತೀವಿ ನಾವು, ಹೋಗ್ಬಿಟ್ಟು ಅದು ಮಾಡ್ತೀವಿ. ಇವತ್ತೇ ಹೋಗಿ ಅಮಾವಾಸ್ಯೆ.
ದೊಡ್ಡಪ್ಪಂಗ್ ಕೊಡ್ತೀನಿ ನೋಡಿ, ದೊಡ್ಡಪ್ಪಂಗೆ. ಹಲೋ, ಹೇಳಪ್ಪ ನರಸಿಂಹರಾಜ.
ದೊಡ್ಡಪ್ಪನ ಸುಮ್ಮನೆ, ನಮ್ಮ ದೊಡ್ಡಪ್ಪನ ಸುಮ್ಮನೆ ಆಯ್ತು. ಹಲೋ.
ದೊಡ್ಡಪ್ಪ ಹೇಳ ನರಸಿಂಹರಾಜು.
ಏ ಯಜಮಾನ್ರೆ, ನೀವೇನು ಇದು ನಿಮ್ದು ಜಮೀನು ಎಷ್ಟೈತೆ?
ಆ
ಜಮೀನು ಎಷ್ಟೈತೆ?
6.5 ಎಕರೆ ಐತೆ.
ಇದು ಹೊರಗಡೆ ಏನು ಆರಂಭ ಪ್ರಾರಂಭ ಮಾಡಿಲ್ಲ, ದನಕರ ಇರೋರ ಅಥವಾ ಸಂಸಾರ ಇದ್ರ ನಿಮ್ದು ಹಂಗೆ?
ಓಯ್ ನರಸಿಂಹರಾಜು, ಅವಳು ಬಂದ್ಬಿಡ್ಲಿ, ಅವಳು ಬಂದ್ಬಿಡ್ಲಿ, ರಾಣಿ ತರ ಸಾಕ್ತಿವಿ ನಾವೇನು ಈಡಲ್ಲ, ಗೊತ್ತಾಯ್ತಾ?
ಹಾ ಹಾ
ನಮ್ಗೂನು 6.5 ಎಕರೆ ಜಮೀನ್ ಐತೆ, ಟ್ಯಾಕ್ಟ್ರಿ ಐತೆ, ಜೀಪ್ ಐತೆ, ಮಡಿಕೊಂಡಿದೀವಿ, ಸ್ವಂತ 3 ಮನೆ ಅವೆ ನಮ್ಗೂನು ಹೊಸದುರ್ಗದಲ್ಲಿ.
ಹಾ ಹಾ
ನಾವು ಗೌರ್ಮೆಂಟ್ ಅಫಿಷಿಯಲ್ಲೇನೆ.
ಹಾ ಹಾ
ಅವಳು ಏನ ಕೇಳ್ಕೊಂಡಿದ್ಕೆ ಬಂದಿದ್ದೀನಿ, ಒಂದ್ ಸಂಸಾರ ಒಂದ್ ಮಾಡೋಣ ಅಂತ.
ಹಾ
ನೀನ್ ಸಾಕಲ್ಲ ಅಂತ ಹೇಳಿ ಕರ್ಕೊಂಡೋಗ್ ನಾವೇ ಓದಿಸ್ತೀವಿ. ನಮ್ಗೇನು ಅವಳು ಸಾಕದೇನ್ ದೊಡ್ಡದಲ್ಲ.
ಹಾ
ನಿನ್ನ ಮಾತ್ರ 10 ಅಲ್ಲ 20 ಲಕ್ಷ ಖರ್ಚಾಗ್ಲಿ, ನಿನ್ನ ಮಾತ್ರ ಹಂಗೆ ಬಿಡ್ತೀವಿ ಅಂತ ತಿಳ್ಕೊಂಬೇಡ.
ಹಾ ಹಾ
DNA check ಮಾಡ್ಸಿ, ಅವಳಿಗೆ ಅವಳ ಹತ್ರ ನೀನ್ ಬಂದಿದ್ಯಾ ಇಲ್ವೋ ಅಂತ, ಮಗು ನಿನ್ಗ್ ಹುಟ್ಟೈತೆ ಅಂತ ಚೆಕ್ ಮಾಡ್ಸಿ.
ಹಾ
ಅಂದ್ರೆ ನಾನ್ ಪ್ರತಾಪ್ ಗೌಡನೇ ಅಲ್ಲ,
ಹಾ ಹಾ
ನಾನ್ ಪ್ರತಾಪ್ ಗೌಡನೇ ಅಲ್ಲ, ಗೊತ್ತಾಯ್ತಾ? ನಾನ್
ಗೌಡ್ರೆ ಗೌಡ್ರೆ, ನಾನು ನೀವು ಎಂದು ಬರ್ತಿ, ಎಂದು ಹೊಡ್ತೀರಾ,
ಹಾ ಹಾ ಹಾ
ಎಂದು ಹೊಡ್ತೀರಾ?
ಹಾ ಹಾ
ಹಾ ಹೊರಡ್ರಿ. ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗೋಣ ಅವ್ರು.
ಹಾ
ಮಂಜುನಾಥ ಸ್ವಾಮಿ ದೇವಸ್ಥಾನದ ಎದುರಿಗೆ ನಾನು ಪ್ರಮಾಣ ಮಾಡ್ತೀನಿ, ಅವರು ಪ್ರಮಾಣ ಮಾಡ್ಲಿ.
ಹಾ
ಈ ಟೈಪು ನನಗೆ ಹಿಂಗ್ ಮಗು ಪ್ರತಾಪ ಅಲ್ಲ ಎಂತದ ಮಗ ನಾ ಹಿಂಗ್ ಹಿಂಗೆ ಅಂತ ಹೇಳಿ ಅವರು, ನಾನು ಹೇಳ್ತೀನಿ.
ಹಾ ಹಾ
ಖರ್ಚು ಅವತ್ತಿನ ದಿನ ಒಂದು 10,000 ರೂಪಾಯಿ ದುಡ್ಡಾಗ್ಲಿ, ನಾ ಕ್ಯಾಶ್ ನಾನೇ ಹೋಗೋಣ. ಹಾ
ನಿನ್ನ ಬಿಡು, ನೀನ್ ತಪ್ಪು ಮಾಡಿಲ್ಲ ತಾನೆ.
ಹಾ ಹಾ
DNA check ಮಾಡ್ತೀನಿ. ಬಳ್ಳಾಪುರ ನರಸಿಂಹರಾಜು, ಗೊತ್ತಾಯ್ತಾ?
ಹ್ಮ್
ನಂಗೂ ಅಡ್ರೆಸ್ ಎಲ್ಲ ಹೇಳವಳೆ, ಅಡ್ರೆಸ್ ಕೊಟ್ಟು ಕಳಿಸ್ತೀನಿ.
ಹ್ಮ್
ಇಲ್ಲ ನೀನ್ ಫೋನ್ ನಂಬರ್ ಕೊಡ್ತೀನಿ, ಕರ್ಕೊಂಡ್ ಬರ್ತಾರೆ, DNA check ಮಾಡ್ತಾರೆ, ಡೆಲ್ಲಿ ಕರ್ಕೊಂಡ್ ಹೋಗ್ತಾರೆ, DNA check, ನಿನ್ ಗುಟ್ಟೈತ ಮಗು ನಿನ್ ಗುಟ್ಟಿಲ್ವಾ ಅಂತ ಹೇಳ್ತಾರೆ, ಗೊತ್ತಾಗುತ್ತೆ.
ಹ್ಮ್
ಆ ಕುಡ್ಗೆ ಅಂದಾಗ ಮಾಡ್ಬಿಟ್ಟು ಈಗ ನಾನ್ ಮಾಡಿಲ್ಲ ಮಾಡಿಲ್ಲ ಅಂತ ಅಂದ್ರೆ ಯಾರು ನಂಬಲ್ಲ.
ಹ್ಮ್ ಹ್ಮ್
ಆ ಗೊತ್ತಾಗುತ್ತೆ ಬಿಡು, ನಿನ್ಗೆ ಹುಟ್ಟೈತೆ ಅಂತ ಗೊತ್ತಾಯ್ತು ಅಂದ್ರೆ ಕರ್ಕೊಂಬಂದವಳು ನಿನ್ ಮನೆ ಮುಂದಕ್ಕೆ ಬಿಟ್ಟೋಗ್ತೀನಿ, ಸಂಸಾರ ಮಾಡ್ಸು. ಆ ನಿನ್ನ ಆಸ್ತಿಯಲ್ಲಿ ಭಾಗ ಹಾಕ್ಸ್ತೀನಿ ನೋಡು, ಅವಾಗ ನಾವೇನು ನಮ್ ಕೆಪಾಸಿಟಿ ಏನು ಅಂತ ನೋಡಿವಂತ.
ಹ್ಮ್
ಅವಾಗ ಕುಡ್ದ್ಬಿಟ್ಟವಳ
ಇದು ನಾವ್ ಎಷ್ಟ್ಯಾರು
ಹತ್ರಕ್ ಹೋಗಿ ಮಗ ಉಡ್ಸಿ ಇವತ್ತು ನನ್ ಅಂದಲ್ಲ ಮಗು ಹಂಗೆ ಹಿಂಗೆ ಅಂತೀಯ. ಆ
ಎಷ್ಟ್ಯಾರು ನೀವು ಎಲ್ಲ ಎಷ್ಟ್ಯಾರು ನಾನು ಎಷ್ಟ್ಯಾರು ನಾವು
ಏಯ್
ಎಲ್ಲ ಗೌಡ್ರೆ, ಪ್ರತಾಪ್ ಗೌಡ್ರೆ, ನನ್ನ ಎದುರಿ ಕರೆಕ್ಟ್ ಆಗಿ ನೀವು ಬಂದ್ರೆ ಸತ್ಯವಾಗ್ಲೂ ನೀನ್ ಬಸ್ ಸಿಕ್ಕಾಗೆ ನೀನ್ ಸತ್ಯ ನಾನು ಜೈಲ್ಗೆ ಹೋದ್ರೆ ಪರವಾಗಿಲ್ಲ, ಒಂದೇ ಸಲ ಇಟ್ಬಿಡ್ತೀನಿ ಚೂರಿ ತಗೊಂಡು.
ಹ್ಮ್
ಅಮ್ಮನ್ ನಾಡ ನನ್ನಂಗ ತಾಯಿನ ಹಾಕ್ಯಾಯ.
ಬರೀ ಇಷ್ಟೊತ್ತಾದ್ಮೇಲೆ ಬರೀ ಇದೇನ ನಿಂದು
ಫೋಟೋಗಳು ನೋಡ್ತಾ ಇದ್ದೀನಿ.
ಬಟ್ಟೆ ಬಿಚ್ಚಾಕಿರವ?
ಹ್ಮ್.
ಎಷ್ಟ್ ನೋಡ್ದೆ ಇಲ್ಲಿವರೆಗೂ?
7 6.
6. ಯಾರ ಬಾಬು ಎಲ್ಲ?